ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಒಬ್ಬ ರೈತರು ಸಿರಿಧಾನ್ಯದಲ್ಲಿ ಒಂದು ಬಗೆಯಾದ korale ಅನ್ನುವಂಥ ಬೆಳೆಯನ್ನು ಬೆಳೆದಿದ್ದಾರೆ. ಈ ಬೆಳೆ ನೋಡೋಕ್ಕೆ ಭತ್ತದ ತೆನೆಯಂತೆ ಕಾಣುತ್ತೆ ಈ korale ತೆನೆನೂ ಕೂಡ. ಮತ್ತು ಸ್ವಲ್ಪ ಹತ್ತಿರದಿಂದ ಬಂದು ನೋಡಿದರೆ ಸಣ್ಣ ಪ್ರಮಾಣದ ಜೋಳದ ಗಿಡದಂತೆಯೂ ಕೂಡ ಕಾಣುತ್ತೆ. ಇದನ್ನು ಬೆಳೆಯೋ ಬಗೆ ಹೇಗೆ, ಮತ್ತು ಇದು ಬೆಳೆಯೋದ್ರಿಂದ ಆರೋಗ್ಯದ ಬೆನಿಫಿಟ್ ಏನು, ಮತ್ತು ಇದರ ಮಾರ್ಕೆಟಿಂಗ್ ಹೇಗೆ, ಹಾಗೆ ಇದು ರೈತರಿಗೆ ಲಾಭವ ನಷ್ಟವ ಅನ್ನೋ ವಿಚಾರದ ಬಗ್ಗೆ ಈ ರೈತರ ಬಾಯಿಂದಲೇ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ.
ಹಾಗೆ ತಮ್ಮ ಹೆಸರು ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಾನು ಗಿರೀಶು, ಇಲ್ಲಿ ನವಲೆ ವಿಲೇಜು, ಆತ್ಕೂರು ಹೋಬಳಿ, ಮದ್ದೂರು ತಾಲೂಕು,
ಹಾಂ ಹ್ಞೂ ಹಾಂ, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ. ಹೌದು ಸರ್.
ಸರ್, ಇಲ್ಲಿ ನೀವು ಬೆಳೆ ಬೆಳೆದಿರ್ತಕ್ಕಂಥದ್ದು ಯಾವ ಸರ್?
ಇದು korale ಅಂತ ಸಿರಿಧಾನ್ಯ, ಸಿರಿಧಾನ್ಯಗಳಲ್ಲಿ korale ಇದು.
korale. ಹಾಂ ಹಾಂ ಹಾಂ
ಬ್ರೌನ್ ಟಾಪ್ ಮಿಲೆಟ್ ಅಂತ ಹೇಳ್ತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಹಾಂ ಹಾಂ ಹಾಂ
ನಾರಿನಂಶ ಜಾಸ್ತಿ ಇರ್ತದೆ ಇದು.
ಹಾಂ
ಇದು ತಿನ್ನೋದ್ರಿಂದ ಏನಂದ್ರೆ ಹೊಟ್ಟೆ ಉದರ ಸಮಸ್ಯೆ, ಮತ್ತೆ ಕರುಳಲ್ಲಿ ಏನಾದರೂ ಮಲಬದ್ಧತೆ ಇದ್ರೆ, ಮತ್ತೆ ಪೈಲ್ಸು, ಆಮೇಲೆ ರಕ್ತ ಶುದ್ಧಿ ಆಗುತ್ತೆ.
ಹ್ಞೂ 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 ಹಾಂ ಹಾಂ
ಇದೆಲ್ಲ ಆರೋಗ್ಯ ದೃಷ್ಟಿಯಿಂದ ಇದು ಒಳ್ಳೇದಿದು.
ಹಾಂ ಹಾಂ
ಇದನ್ನ ತಿನ್ನೋದ್ರಿಂದ, ಸಿರಿಧಾನ್ಯ ತಿನ್ನೋದ್ರಿಂದ ಆರೋಗ್ಯ ಬರೋ ವೃದ್ಧಿ ಆಗುತ್ತೆ ಅಂತ ನಮ್ಮ ಡಾಕ್ಟರ್ ಖಾದರ್ ಅವರು ವಿಡಿಯೋಸ್ ಎಲ್ಲ ನೋಡ್ತಿದ್ದೆ.
ಹಾಂ ಹಾಂ
ಅವರಿಂದ ಪ್ರೇರಣೆಯಾಗಿ ನಾವು ಸಿರಿಧಾನ್ಯ ಬೆಳೆದು ನಾವು ತಿನ್ನೋಣ ಅಂತ ಬಂದಿದ್ದು.
ಹಾಂ ಹಾಂ
ನಾವು ತಿಂದು ಹೆಚ್ಚಾಗಿದ್ದನ್ನೇ ಏನ್ ಮಾಡೋದು ಜನಗಳಿಗೆ, ಮತ್ತೆ ಆ ನಮ್ದು ಆರೋಗ್ಯ ಚೆನ್ನಾಗಿರ್ಬೇಕು,
ಕೊ ಹೌದು, ಹೆಚ್ಚಾದನ್ನ ಕೊಡಬೇಕಾಗತ್ತೆ ಬೇರೆಯವ್ರಿಗೆ.
ಅವರ್ ಸೇಫ್ಟಿ ಅದರ್ ಸೇಫ್ಟಿ ಅಂತ ಅದು ನಂದು ಕಾನ್ಸೆಪ್ಟು.
ಹೌದು ಹೌದು ಹೌದು. ಹಾಂ ಹಾಂ ಬೇರೆಯವರು
ನಾನು ಆರೋಗ್ಯವಾಗಿರ್ಬೇಕು, ಬೇರೆಯವರು ಇದನ್ನ ತಿನ್ನೋರು ಆರೋಗ್ಯವಾಗಿರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಸಾವಯವದಲ್ಲಿ ಬೆಳಿಬೋದು ಅನ್ನೋದು ನನ್ನ ಒಂದು ಧ್ಯೇಯ.
ಆರೋಗ್ಯ. ಹ್ಞೂ ಹಾಂ, ಈಗ ಸಾವಯವದಲ್ಲಿ ಬೆಳೀತಾ ಇದ್ದೀರಾ ಸರ್ ಇದನ್ನ?
ಈ ಹೌದು, ಸಾವಯವದಲ್ಲಿ ಬೆಳೀತಾ ಇರೋದು, ಸಾವಯವಲ್ಲೇ ಬೆಳಿಬೇಕು ಅನ್ನೋದೇ ಉದ್ದೇಶ.
ಹಾಂ, ಇದು ಸಿರಿಧಾನ್ಯಗಳಲ್ಲಿ ಇದು ಒಂದು korale.
korale ಸಿರಿಧಾನ್ಯಗಳು ಐದಿದೆ ಮುಖ್ಯ, ತುಂಬಾ ಪಂಚರತ್ನಗಳು ಅಂತ.
ಹಾಂ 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 ಹಾಂ
ಈ ಕೋಡು ಮಿಲೆಟ್ ಅಂತ ಈಗ ಆರ್ಕ ಅಂತಾರಲ್ಲ, ಆರ್ಕ, ನವಣೆ, ಸಾಮೆ, ಊದಲು, korale, ಈ ಐದು ಪಂಚರತ್ನ.
ಹಾಂ ಹಾಂ ನವಣೆ, ಹ್ಞೂ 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 korale. ಹಾಂ
ಇನ್ನು ಬೇರೆ ಇದೆ ನೆಗೆಟಿವ್ ಮಿಟ್ ನೆಗೆ ಇನ್ನೂ ಎರಡಿದೆ.
ಹಾಂ
ಆ ನೆಗೆಟಿವ್ ಅಂದ್ರೆ ಇದು ಮತ್ತೆ ರೈಸ್ ಅಂತಾರಲ್ಲ, ರೈಸ್ ಮತ್ತೆ ಈ ಗೋಧಿ ನೆಗೆಟಿವ್ ಮಿಲೆಟ್ ಅಂತಾರೆ.
ಹಾಂ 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 ಹಾಂ
ಇದು ಏನಂದ್ರೆ ಅದು ಕಾಯಿಲೆ ಜಾಸ್ತಿ ಉಪಯೋಗಿಸ್ತಾರೆ, ಕಾಯಿಲೆ ಜಾಸ್ತಿ ಅದರಿಂದ.
ಹ್ಞೂ ಹ್ಞೂ
ಈ ಇನ್ನೊಂದು ನ್ಯೂಟ್ರಲ್ ಅಂತಾರೆ, ಈ ರಾಗಿ, ಸಜ್ಜೆ ಇವೆಲ್ಲ ನ್ಯೂಟ್ರಲ್ ಅಂತಾರೆ.
ಹ್ಞೂ ಹ್ಞೂ
ಹೆಂಗೆ ಅಂತಂದ್ರೆ ಇದು ರೋಗ ಬರಲ್ಲ, ಬಂದ್ ರೋಗಲ್ಲ, ಬಂದ್ ರೋಗ ಅಂದ್ರೆ ಏನೋ ನಾವು ಜಂಕ್ ಫುಡ್ ಎಲ್ಲ ತಿಂದು ರೋಗ ಬರ್ಸ್ಕೊಂಡ್ಬಿಟ್ರೆ ಅವು ತಿಂದ್ರೆ ಎಷ್ಟೇ ತಿಂದ್ರು ಹೋಗಲ್ಲ.
ಹಾಂ ಬಂದರೆ ಹೋಗಲ್ಲ. ಹ್ಞೂ.
ಇದು ಡಯಟ್ ಮಾಡೋ ಇದನ್ನ ತಿಂತ ಬಂದ್ರೆ ರೋಗ ಕಡಿಮೆ ಆಗುತ್ತೆ.
ಹೌದೌದು. ಹ್ಞೂ ಹ್ಞೂ
ಅದರಿಂದ ಇದು ಇದು ಆರೋಗ್ಯ ದೃಷ್ಟಿಯಿಂದ ರೋಗ ಹೋಗುತ್ತೆ. ಇದು ತಿಂದ್ರೆ ಈ ಏನು ಐದು ಪಂಚರತ್ನಗಳ ಸಿರಿಧಾನ್ಯಗಳು ಅಂತ ಹೇಳಿದೆ, ಆ ರೋಗ ಹೋಗುತ್ತೆ ಅಂತ ನಮ್ಮ ಡಾಕ್ಟರ್ ಖಾದರ್ ಅವರು.
ಹ್ಞೂ ಹ್ಞೂ ಹಾಂ
ಅವ್ರನ್ನ ನೋಡಿ ನಾನು ಈ ತರ ರೋಗ ಮುಕ್ತವಾಗಿ ಮಾಡ್ಬೇಕು ಅನ್ನೋದು ಉದ್ದೇಶದಿಂದ ನಾನು ಪ್ರೇರಣೆಯಾಗಿ ಬಂದಿದ್ದು ಈ ನಮ್ಮ ಊರಿಗೆ.
ಹ್ಞೂ ಹ್ಞೂ ಊರಿಗೆ ಈಗ ಮೊದಲನೇ ಬಾರಿ ಹಾಕಿರೋದಲ್ವಾ ಸರ್ ಇದು ನೀವು?
ಊರಿಗೆ ಬಂದ್ವಿ. ಇದನ್ನ ಮಾಡಿ ಇದು ಮೊದಲು ಎರಡನೇ ಸರಿ ಇದು ಹಾಕಿರೋದು.
ಎರಡನೇ ಸರಿ.
ಮೊದಲನೇ ಸರ್ತಿ ಹಾಕಿದ್ದೆ ಚಿಕ್ಕದಾಗಿ ಹಾಕಿದ್ದೆ, ಏನು ಅನುಭವ ಇರಲ್ಲ, ಹೆಂಗ್ ಬರುತ್ತೋ ಏನೋ ನೋಡೋಣ ಅಂತ ಒಂದು ಹತ್ತು ಗುಂಟೆ ಅಷ್ಟು ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತೊಂದು ಎಕರೆ ಹತ್ತತ್ರ ಹಾಕಿದ್ದೀನಿ.
ಹಾಂ
ಒಂದು ಎಕರೆ ಬರ್ಬೋದು, ಇಲ್ಲಾಂದ್ರೆ ಒಂದು ಮೂವತ್ತು ಕುಂಟೆ ಬರ್ಬೋದು.
ಹಾಂ ಹಾಂ ಹಾಂ
ನೆಕ್ಸ್ಟ್ ಇನ್ನೂ ಎಕ್ಸ್ಟೆಂಡ್ ಮಾಡೋ ಸಾಧ್ಯತೆ ಇದೆ. ಹೆಂಗ್ ಬರ್ತದೆ ನೋಡ್ಕೊಂಡು ಇಳುವರಿ ಏನ್ ಬರುತ್ತೆ ಅಂದ್ರೆ ನಾವು ಒಂದು ಆರು ಕ್ವಿಂಟಲ್ ಬರ್ತದೆ ಒಂದು ಎಕರೆಗೆ ಅಂತ ಹೇಳಿದ್ದಾರೆ.
ಹಾಂ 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 ಹಾಂ
ಎಷ್ಟು ಇಳುವರಿ ಬರ್ತದೆ ನೋಡಿ. ಪ್ರಾಕ್ಟೀಸ್ ಇದು ರೆಗ್ಯುಲರ್ ಪ್ರಾಕ್ಟೀಸ್ ಮಾಡ್ತಾರ ನಾವು, ಏನ್ ಡಾಕ್ಟರ್ಗಳು ಪ್ರಾಕ್ಟೀಸ್ ಮಾಡ್ತಾರೆ, ಇದು ವ್ಯವಸಾಯ ಹಂಗೆ ಅಗ್ರಿಕಲ್ಚರ್ ಪ್ರಾಕ್ಟೀಸ್ ಅಂತ ಮಾಡ್ತಾ ಇರೋದು.
ಹಾಂ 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 ಸರಿ ಸರಿ.
ಅನುಭವ ಆಗ್ತಾ ಆಗ್ತಾ ಜ್ಞಾನ ಹೇಳ್ತಾನೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂತಾರಲ್ಲ, ಇದು ಮೇಟಿ ವಿದ್ಯೆ ಏನ್ ಹೇಳುತ್ತೆ ನೋಡ್ಕೊಂಡು ಕಲ್ತ್ಕೊಂಡು ಕಲ್ತ್ಕೊಂಡು ನಾವೇನು ಮೂಲ ಮೂಲ ನಮ್ ತಾತ ಕೃಷಿಕರು, ನಮ್ ತಂದೆ ಏನಿಲ್ಲ ಕೃಷಿಕರ ಅಲ್ಲ ಅವರು, ಅವ್ರು ಬೆಂಗಳೂರಿಗೆ ಹೋಗಿ ಸೆಟ್ಲ್ ಆಗಿದ್ರು.
ಹೌದು. ಹಾಂ ಹಾಂ
ಆಮೇಲೆ ತಿರ್ಗಿ ನಾವು ನಮ್ ತಾತಂದು ಇದನ್ನೇ ಆ ಪದ್ಧತಿನೇ ಉಳಿಸ್ಬೇಕು ಅಂತ ಮತ್ತೆ ಕೃಷಿಕರಾಗ್ಬೇಕು ಅಂತ ಕೃಷಿ ತುಂಬಾ ಆಸೆ ಪಟ್ಟು ಬಂದಿದೀವಿ, ಕೃಷಿ ಮಾಡ್ತಾ ಇದೀವಿ.
ಹಾಂ ಹ್ಞೂ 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 ಅದರಲ್ಲೂ ನೀವು ಈ ಸಿರಿಧಾನ್ಯನೇ ಬೆಳಿಬೇಕು ಅಂತ ಮೊದಲನೇ ಬಾರಿಗೆ ಬೆಳೆದಿದ್ದೀರಲ್ಲ, ಏನು ಪ್ರೇರಣೆ ಸರ್?
ಸಿರಿಧಾನ್ಯದಿಂದ ಆರೋಗ್ಯ ದೃಷ್ಟಿಯಿಂದ ಇದರಲ್ಲಿ ಶುಗರ್ ಕಡಿಮೆ ಆಗುತ್ತೆ, ಬಿ ಪಿ ಮೊದಲನೇದು ಎರಡು ಅಣ್ಣ ತಮ್ಮದಿರು ಇವರು, ಶುಗರ್ ಮತ್ತೆ ಬಿ ಪಿ ಅನ್ನೋರು ಇಬ್ರು ದೇಹದಲ್ಲಿ ಒಂದ್ಸರಿ ಒಕ್ಬಿಟ್ರೆ ಈ ಬೇರೆ ಸಹೋದರನ್ನೆಲ್ಲ ಕೊಲ್ತಾ ಬರ್ತಾರಲ್ಲ, ಹಂಗಾಗಿ ಇವರು ಇವ್ರನ್ನೇ ಫಸ್ಟ್ ನಾಶ ಮಾಡ್ಬೇಕು ಅಂದ್ರೆ ಈ ಈ ಸಿರಿಧಾನ್ಯಗಳು ಉಪಯೋಗಿಸ್ಬೇಕು.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ಬಿ ಪಿ ಶುಗರ್ ಕಂಟ್ರೋಲ್ ಇತ್ತು ಅಂದ್ರೆ ಬೇರೆ ಅಂಗಾಂಗಗಳೆಲ್ಲ ಸ್ವಲ್ಪ ಆರೋಗ್ಯ ಇರ್ತವೆ.
ಹ್ಞೂ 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 ಹೌದೌದು.
ಎಲ್ಲಾ ರಕ್ತದಲ್ಲಿ ಮಲಿನ ಆಗ್ಬಿಡ್ತದಲ್ಲ, ಗ್ಲೂಕೋಸ್ ಅಂಶ ಜಾಸ್ತಿ ಆಗೋದಾಗ ರಕ್ತ ಮಲಿನ ಆಗೋದ್ರೆ ಎಲ್ಲಾ ಪಾರ್ಟ್ಸ್ಗಳಿಗೂ ತೊಂದರೆ ಆಗ್ತದಲ್ಲ.
ಹ್ಞೂ ಹ್ಞೂ
ಹೃದಯ ಭಾಗ ಹೋಗ್ಬೋದು, ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಏನೋ ಬೇರೆ ಬೇರೆ ಎಲ್ಲಾ ಪಾರ್ಟ್ಸ್ಗಳೆಲ್ಲ ತೊಂದರೆ ಆಗ್ತದಲ್ಲ.
ಹೌದು ಹೌದೌದು.
ಇದರಲ್ಲಿ ನಾರಿನಾಂಶ ಹೆಚ್ಚಾಗಿರ್ತದೆ, ಪೋಷಕಾಂಶ ಜಾಸ್ತಿ ಇರ್ತದೆ.
ಹ್ಞೂ ಹಾಂ ಹಾಂ
ಅಂದ್ರೆ ಮಿತವಾಗಿ ಬಳಸ್ಬೇಕು. ಹೆಚ್ಚಾಗಿ ತಿಂದ್ಬಿಟ್ರೆ ಹೊಟ್ಟೆ ನೋವು ಬರ್ತದೆ. ಕೆಲವ್ರು ಹೇಳ್ತಾರೆ ನಾವು ಸಿರಿಧಾನ್ಯ ತಿಂದ್ರೆ ನಮ್ಗೆ ಬಾ ಹೊಟ್ಟೆ ನೋವು, ಅದು ನೋವು, ಇದು ನೋವು, ಏನೇನೋ ತೊಂದರೆಗಳು ಹೇಳ್ಕೊತಾರೆ.
ಹ್ಞೂ ಹ್ಞೂ
ಮಿತವಾಗಿ ಬಳಸ್ಬೇಕು. ಯಾವ್ದು ಅತಿಯಾದ ಅಮೃತ ಅಂದ್ರೆ ವಿಷಾನ ಆಗುತ್ತೆ. ನೀವು ಮುನ್ನೂರು ಗ್ರಾಮ್ ರೈಸ್ ತಿಂದ್ರೆ ಅರ್ಧ ಗಂಟೆ ಒಂದ್ ಗಂಟೆ ತಿರ್ಗಾ ತಿನ್ಬೇಕು ಅನ್ಸುತ್ತೆ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಇದು ಮುನ್ನೂರು ಗ್ರಾಮ್ ನೀವು ಇದರಲ್ಲಿ ಈಗ ಪುಳಿಯೋಗರೆನೋ ಮತ್ತೆ ಬಿಸಿಬೇಳೆ ಭಾತ ಮುನ್ನೂರು ಗ್ರಾಮ್ ತಿಂದ್ರೆ ಈ ಅರ್ಧ ಗಂಟೆ ಏನ್ ಹೇಳಿದ್ನೆ ನಾನು, ಇದು ಮುನ್ನೂರು ಗ್ರಾಮ್ ಪುಳಿಯೋಗರೆನೋ ಅಥವಾ ಬಿಸಿಬೇಳೆ ಭಾತ ಏನೋ ಮಾಡ್ಕೊಂಡು ತಿಂದ್ರೆ ನೀವು ನಾಲ್ಕು ಅವರ್ವರೆಗೂ ಏನು ಹೊಟ್ಟೆ ಹಶುವಾಗಲ್ಲ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ
ನಾಲ್ಕು ಅವರ್ ಆದ್ಮೇಲೆ ಮತ್ತೆ ಟೈಮ್ ಆಯ್ತಲ್ಲ, ಅದೇ ಅಲಾರಾಮ್ ಕೊಟ್ಟಂಗ ಆಗುತ್ತೆ, ಹೊಟ್ಟೆ ಊಟ ಮಾಡ್ಬೇಕಲ್ಲ ಅಂತ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೂ ಇದು ಏನು ಹಂಗ ಅನ್ಸಲ್ಲ. ನೀವೇನ್ ಮಾಡ್ತೀರಿ, ರೈಸ್ ತಿಂದ ತಕ್ಷಣ ಒಂದು ಕಾಫಿ ಒಂದ್ ಅವರ್ ಒನ್ ಅವರ್ ಕಾಫಿನೋ ಟೀನೋ ಕುಡಿದು ಬಿಡ್ತೀರಿ, ಆಗ ಹೊಟ್ಟೆ ಹಸುವಾಗುತ್ತೆ.
ಹ್ಞೂ ಹ್ಞೂ ಹೌದೌದು
ಹೊಟ್ಟೆ ಹಸುವಾಗುತ್ತೆ, ಟೀ ಕುಡ್ದಾಗ ಹಸು ಮಾಯ ಆಗತ್ತೆ, ಹಸು ಹಸುವಾಗಲ್ಲ ನೀವು ಟೀ ಕುಡ್ದಾಗ.
ಹೌದು ಹೌದೌದು.
ಇದು ಹಂಗಾಗಲ್ಲ, ಹಸುವೆ ಆಗ ನಿಧಾನ ಗ್ಲೂಕೋಸ್ ರಿಲೀಸ್ ಆಗೋದ್ರಿಂದ ನಿಮ್ಗೆ ಆರೋಗ್ಯ ವೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ನಿಮ್ಗೆ ಎಷ್ಟು ಶಕ್ತಿ ಬಿಡುಗಡೆ ಆಗುತ್ತೋ ಅಷ್ಟು ಕೆಲಸ ಮಾಡ್ತಾ ಮಾಡ್ತಾ ಖರ್ಚಾಗುತ್ತೋ ಅಷ್ಟು ಬಿಡುಗಡೆ ಆಗ್ತಾ ಇರ್ತದೆ ಇದು.
ಹ್ಞೂ ಹ್ಮ್ ಹ್ಮ್
ನಿಮ್ಗೆ ಆರೋಗ್ಯ ಚೆನ್ನಾಗಿರ್ತದೆ ಅನ್ನೋದು ನನ್ನ ಉದ್ದೇಶ.
ಹ್ಮ್
ಇದನ್ನ ಬೆಳಿಬೇಕು, ತಿನ್ಬೇಕು, ಎಲ್ಲಾರ್ಗು ನಾವು ಚೆನ್ನಾಗಿರ್ಬೇಕು.
ಹ್ಮ್
ನಮ್ಮ ಏನು ಇದನ್ನ ತಿಂತಾರಲ್ಲ ಜನಗಳು, ಸಮಾಜದಲ್ಲಿ ಯಾರು ಇಷ್ಟಪಡ್ತಾರೆ ಸಿರಿಧಾನ್ಯ, ಜನಗಳು ಚೆನ್ನಾಗಿರ್ಬೇಕು.
ಹಾಂ, ಹೌದೌದು. ಜನಗಳು ಹಾಂ, ಅವರು ಚೆನ್ನಾಗಿರ್ಬೇಕು.
ಆ ಉದ್ದೇಶದಿಂದ ಇದನ್ನ ಬೆಳಿ ಇದನ್ನೇ ಬೆಳಿಬೇಕು.
ಹ್ಮ್
ಯಾವ್ಯಾವ್ದು ತಿಂದು ನಮ್ ಕಡೆಯಿಂದ ಸೊಸೈಟಿಗೆ ಏನ್ ಕೊಡುಗೆ, ಆ ಏನಾದ್ರು ನಾವೇನಾದ್ರು ಸೊಸೈಟಿಗೆ ಏನಾದ್ರು ಕೊಡುಗೆ ಕೊಡ್ಬೇಕು ಅಂದ್ರೆ, ಈಗ ಜೈ ಜವಾನ್ ಜೈ ಕಿಸಾನ್, ಅವನು ರೈ ಸೈನಿಕ ಏನೋ ಪ್ರೊಟೆಕ್ಷನ್ ಮಾಡ್ತಾನೆ, ಅವ್ನು ಪ್ರೊಟೆಕ್ಷನ್ ಮಾಡೋದ್ರಿಂದ ನಾವಿಲ್ಲಿ ಆರಾಮಾಗಿದ್ದೀವಿ.
ಹೌದು ಹೌದು ಹೌದು
ಇಲ್ಲಾಂದ್ರೆ ಯಾರೋ ಅಕ್ಕಪಕ್ಕ ದೇಶದವರೆಲ್ಲ ಬಂದು ನಮ್ಗೆ ಹೆಂಗೋ ಅಲಮಾರಿ ತರ ಮಾಡ್ಬಿಟ್ಟಿರೋರು.
ಹೌದೌದು. ಹ್ಮ್
ಈಗ ನಾವು ರೈತ ಆದ್ಮೇಲೆ ನಾವೇನಾದ್ರು ಕೊಡ್ಬೇಕಲ್ಲ.
ಹೌದೌದು.
ಹಂಗಾಗಿ ದೇಶಕ್ಕೆ ಇಬ್ರು ರೈತರು ಮತ್ತೆ ಸೈನಿಕರು, ಹೌದು, ವಿಷಮುಕ್ತ ಆಹಾರ ಕೊಡ್ಬೇಕು ಅನ್ನೋದೇ ಒಂದು ಧ್ಯೇಯ.
ಒಟ್ಟಿನಲ್ಲಿ ವಿಷಮುಕ್ತ ಆಹಾರ. ಹ್ಮ್
ಆ ಅದರಿಂದ ಇದನ್ನ ಬೆಳೀತಾ ಇದೀವಿ ಸರ್.
ಇಲ್ಲಿ ಸುಮಾರು ಎಷ್ಟು ಪ್ರದೇಶಕ್ಕೆ ಹಾಕಿದಿರಿ ಸರ್ ತಾವು?
ಇದು ಅದೇ ಒಂದ್ ಎಕರೆಗೆ ಹೇಳಿದ್ನಲ್ಲ, ಹಾಕಿದ್ದೀನಿ.
ಸುಮಾರು ಒಂದು ಎಕರೆ ಅಷ್ಟು ಹಾಕಿದಿರಿ.
ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡ್ಬೇಕಿದೆ ನಿನ್ನ.
ಈ ಬೆಳೆಗೆ ಬಿತ್ತನೆ ಎಲ್ಲಿಂದ ತಂದ್ರಿ ಸರ್ ತಾವು?
ಇಲ್ಲಿ ಗೂಳೂರು ಕೃಷ್ಣಪ್ಪ ಅಂತಿದ್ದಾರೆ. ನಾನು ಇಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಅಪ್ರೋಚ್ ಮಾಡಿದೆ.
ಹಾ ಹ್ಮ್ ಹ್ಮ್
ನಾನು ಈಗ ಸಿರಿಧಾನ್ಯ ಬೆಳಿಬೇಕು ಅಂತ ಇದ್ದೀನಿ, ಇದು ಬೀಜ ಎಲ್ಲ ನಿಮ್ಮಲ್ಲಿ ಸಿಗ್ತದ ಅಂತ.
ಹ್ಮ್
ಅವರು ಈ ಗೂಳೂರು ಕೃಷ್ಣಪ್ಪ ಅನ್ನೋರು ನಿಮ್ಗೆ ಪ್ರಗತಿಪರ ರೈತರು, ಅವ್ರನ್ನ ಸಂಪರ್ಕ ಮಾಡಿದ್ರೆ ನಿಮ್ಗೆಲ್ಲ ತಿಳಿಸ್ಕೊಡ್ತಾರೆ ಅಂತಂದ್ರು.
ಹ್ಮ್ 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 ಹ್ಮ್
ಅವ್ರನ್ನ ಸಂಪರ್ಕ ಮಾಡಿದೆ, ಅವರು ಬೀಜ ಕೊಟ್ಟರು, ಹೆಂಗ್ ಬೆಳಿಬೇಕು ಅಂತ ಹೇಳಿದ್ರು. ಅವ್ರ ಮಾರ್ಗದರ್ಶನದ ಮೇಲೆ ಬೆಳೀತಾ ಇದೀವಿ ಸರ್.
ಬಿತ್ತನೆ ಎಷ್ಟು ಹಾಕಿದ್ರಿ ಸರ್ ಇದಕ್ಕೆ?
ಇದಕ್ಕೆ ಆರು ಕೆ ಜಿ ಹಾಕಿದೀವಿ.
ಸೇಮ್ ಈ ರಾಗಿ ಚೆಲ್ತಾರಲ್ಲ ಆ ರೀತಿ?
ಹೌದೌದು, ರಾಗಿ ರಾಗಿ ತರನೇ ಟ್ರಾಕ್ಟರ್ಲಿ ಪಟ ಹೊಡೆಯೋದು.
ಹಾ
ಪಟ ಹೊಡೆದ್ಬಿಟ್ಟು ಮರಳು ಮಿಕ್ಸ್ ಮಾಡ್ಕೊಂಡು ಹಾಕೊಂಡು ಹೋಗ್ಬಿಡೋದು.
ಹಾ ಹಾ ಎರಚೋದು.
ಮೊದಲು ಗೊಬ್ಬರ ಹಾಕಿರ್ಬೇಕು, ಇಲ್ಲ ಅಂತಂದ್ರೆ ನೀವು ಸಾವಯವದಲ್ಲಿ ಮಾಡ್ತೀನಿ ಮೊದಲು ಗೊಬ್ಬರ ಹಾಕಿರ್ಬೇಕು.
ಹಾ ಹಾ
ಆಮೇಲೆ ಮರಳು ಮಿಕ್ಸ್ ಮಾಡ್ಕೊಂಡು ಪಟ ಪಟಕ್ಕೆ ಬಿಟ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಅಲ್ಲಿ ಹೊಡೆದ್ ಬಿಡೋದು.
ಆಮೇಲೆ ಅಲ್ಬೆ ಹೊಡೆದ್ ಬಿಡೋದು, ಅಲ್ಬೆ ಹೊಡೆದ್ ಬಿಡೋದು.
ಹಾ
ನೀರಿದ್ರೆ ನಿಮ್ಗೆ ಸ್ಪ್ರಿಂಕ್ಲರ್ ಹಾಕಿ ಹಾಕ್ಸ್ ಹಾಯಿಸ್ಬೋದು, ಇಲ್ಲಾಂದ್ರೆ ಮಳೆಗೆ ಬೆಳೆಯೋದಾದ್ರೆ ಮಳೆಗೂ ಬೆಳಿಬೋದು.
ಹ್ಮ್ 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 ಒಟ್ನಲ್ಲಿ ರಾಗಿ ಚೆಲ್ತೀವಲ್ಲ ಅದೇ ತರನಾ ಸರ್?
ತೇವಾಂಶ ನೋಡ್ಕೊಂಡು ಅದೇ ತರ ಸರ್, ರಾಗಿ ಚೆಲ್ಲೋ ತರನೇ ಆರು ಎಕರೆಗೆ ಒಂದು ಇಪ್ಪತ್ತು ಕೆಜಿ ಅಷ್ಟು ಮರಳು ತಗೊಂಬಂದು ಆರು ಕೆಜಿಗೆ ಮಿಕ್ಸ್ ಮಾಡ್ಕೊಂಡು ತೆಳ್ಳಗೆ ಬಿಟ್ಕೊಂಡು ಹೋಗ್ಬಿಟ್ರೆ ಒಂದ್
ಹಾ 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 ಒಂದ್ ಎಕರೆಗೆ ಆರ್ ಕೆಜಿ ಬಿತ್ತನೆ ಸಾಕಾಗುತ್ತೆ ಸಾಕಾಗುತ್ತೆ.
ಸಾಕಾಗತ್ತೆ ಸಾಕಾಗತ್ತೆ. ನೋಡ್ಕೊಂಡು ಮರಳು ನೋಡ್ಕೊಂಡು ಅದು ಇಪ್ಪತ್ತು ಕೆಜಿನೋ ಹದಿನೈದು ಕೆಜಿ ಮರಳು ನೋಡ್ಕೊಂಡು ಆ ಸಾಕಾಗತ್ತೆ.
ಹಾ ಹಾ
ಒಂದು ತೆನೆಯಲ್ಲಿ ಒಂದು ಬೀಜದಲ್ಲಿ ಹತ್ತರಿಂದ ಹದಿನೈದು ಆ ತರ ತೆಂಡೆ ಹೊಡ್ಕೊಳ್ಳುತ್ತೆ ಸರ್.
ಹ್ಮ್ ಹ್ಮ್ ತೆಂಡೆ ಹೊಡ್ಕೊಳ್ಳುತ್ತೆ.
ಇದು ತೆಂಡೆ ಹೊಡ್ಕೊಳ್ಳುತ್ತೆ. ತೆಳ್ಳಗೆ ಹಾಕಿದ್ರೆ ನಿಮ್ಗೆ ಚೆನ್ನಾಗ್ ಬರುತ್ತೆ.
ಹಾ
ಹತ್ತರಿಂದ ಅದು ಹತ್ತು, ಐದು, ಹದಿನೈದು ಹಂಗ್ ಬರುತ್ತೆ.
ಹಾ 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 ಹಾ
ಭೂಮಿ ಚೆನ್ನಾಗಿರ್ಬೇಕು. ಈಗ ಆರ್ಗಾನಿಕ್ ಕಾರ್ಬನ್ ಚೆನ್ನಾಗಿತ್ತು ಅಂತಂದ್ರೆ ಚೆನ್ನಾಗ್ ಬರುತ್ತೆ.
ಹಾ ಹಾ ಹಾ
ಆರ್ಗಾನಿಕ್ ಕಾರ್ಬನ್ ಯಾವಾಗ ಕಡಿಮೆ ಇತ್ತು ಅಂದ್ರೆ ಒಂದೊಂದೇ ಎರಡೆರಡೆ ಆ ತರ ಬರ್ತದೆ.
ಹಾ
ಆರ್ಗಾನಿಕ್ ಚೆನ್ನಾಗಿತ್ತು ಅಂತಂದ್ರೆ ನಿಮ್ಗೆ ಕಳೆಗೆ ಇದು ಡಾಮಿನೇಟೆಡ್, ಇದು ಕಳೆನ ಬೆಳೆಯಕ್ಕೆ ಬಿಡಲ್ಲ ಜಾಸ್ತಿ, ಇದೇ ಬೆಳೆದ್ ಬಿಡುತ್ತೆ ಕಳೆಗಿಂತ.
ಹಾ ಹ್ಮ್ ಹೌದೌದು.
ಇದು ತೆಳ್ಳಗೆ ಹಾಕೊಂಡು ಹೋಗ್ಬಿಟ್ರೆ ನಿಮ್ಗೆ ಚೆನ್ನಾಗ್ ಬರ್ತದೆ, ಕಳೆ ಜಾಸ್ತಿ ಬರಲ್ಲ.
ಹ್ಮ್ ಸೇಮ್ ಇದು ಜೋಳ ಮತ್ತೆ ಹುಲ್ಲು ಎರಡು ಮಿಕ್ಸ್ ಆದ ಟೈಪ್ ಕಾಣುತ್ತಲ್ವ ಸರ್ ನೋಡಿದ್ರೆ ಬೆಳೆ ಇದು?
ಹಾ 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 ಆ ತರ ಬರುತ್ತೆ.
ಹ್ಮ್ ಹಾಂ
ಆ ಕ- ಕಾಣುತ್ತೆ, ಅದು ಜೋಳ ತರನೇ ತ- ಕಾಣುತ್ತೆ, ಆದ್ರೆ ಜೋಳ ಅಲ್ಲ ಇದು.
ಹಾಂ ಜೋಳ ಅಲ್ಲ.
ಜೋಳ ಅಲ್ಲ. ಈ ಎಲೆ ಸ್ವಲ್ಪ ನೋಡಿದ್ರೆ ನಿಮ್ಗೆ ಆ ದೂರದಿಂದ ನೋಡಿದ್ರೆ ಜೋಳದ ತರನೇ ಕಾ- ಜೋಳದ ತರನೇ ಕಾಣುತ್ತೆ.
ಹಾಂ ಹೌದು, ದೂರದಿಂದ ನೋಡಿದಾಗ ಆ ಥರ ಕಂಡುಬಿಡುತ್ತೆ.
ಹೌದೌದು.
ಬಟ್ ನೋಡಿ, ಒಂದೊಂದು ತೆನೆನೂ ಎಷ್ಟೆಷ್ಟು ಇದಿದೆ ಸರ್.
ಹ್ಮ್ ನಿಮ್ಗೆ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಇದ್ರೆ ಈ ತರ ತೆನೆ ಚೆನ್ನಾಗಿ ಬರ್ತದೆ, ಇಲ್ಲ ಅಂದ್ರೆ ಸ್ವಲ್ಪ ಕಡಿಮೆ ಬರುತ್ತೆ.
ಹಾಂ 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 ಹಾಂ
ಕಡಿಮೆ ಕಾಳು ಕಟ್ಟೋದು ಕಡಿಮೆ. ಆರ್ಗಾನಿಕ್ ಕಾರ್ಬನ್ ಚೆನ್ನಾಗಿ ಗಿಡ ಚೆನ್ನಾಗಿ ಬರುತ್ತೆ.
ಕಾಳು ಕಟ್ಟಿದೆ ಸರ್ ಚೆನ್ನಾಗಿ ತೆನೆಲಿ.
ಆ ಭೂಮಿ ಚೆನ್ನಾಗಿ ಮೊಳಕೆ ಚೆನ್ನಾಗಿ ಹೊಡೀತದೆ.
ಹಾಂ ಹಾಂ ಹೌದು ಹೌದು.
ಅದೇ ಸಾವಯವದಲ್ಲಿ ಬೆಳೆದ್ರೆ ಹಿಂಗೆ ಬ- ಎಲ್ಲ ಇರುತ್ತಲ್ಲ ಸರ್, ಪೊಟ್ಯಾಶ್ ಎಲ್ಲ ಚೆನ್ನಾಗಿರುತ್ತೆ.
ಹಾಂ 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 ಎಷ್ಟು ತಿಂಗಳು ಬೆಳೆ ಸರ್ ಇದು?
ಸಾವಯವದಲ್ಲಿ ಬೆಳೆದ್ರೆ ಹಂಗ್ ಬರುತ್ತೆ. ಸರ್ ಇದು ಎಪ್ಪತ್ತರಿಂದ ಎಂಬತ್ತು ದಿನ ಅಂತಾರೆ. ಇಲ್ಲಿ ಮಳೆ ಹಿಡ್ಕೊಂತ ಈ ವರ್ಷ ಒಂದ್ ಹತ್ತು ದಿನ ಹನ್ನೆರಡು ದಿನ ಜಾಸ್ತಿ ಹೇಳ್ಕೊಂತು.
ಹಾಂ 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 ಹಾಂ
ಬಿಸಿಲು ಹೊಡೆದು ಚೆನ್ನಾಗಿ ಬಂದಿದ್ರೆ ಇದು ಬಂದ್ಬಿಟ್ರೆ ಅದು ಎಂಬತ್ತು ದಿವಸಕ್ಕೆಲ್ಲ ಬರುತ್ತೆ ಇದು.
ಹಾಂ ಒಟ್ಟಿನಲ್ಲಿ ಎರಡೂವರೆಯಿಂದ ಮೂರು ತಿಂಗಳು.
ಎಂಬತ್ತು ತೊಂಬತ್ತು ದಿವಸ, ಮೂರ್ ತಿಂಗಳಷ್ಟೇ, ಮೂರ್ ತಿಂಗಳಷ್ಟೇ.
ಹಾಂ ಹಾಂ
ಇದು ರೆಡಿ ಆಗಿದೆ ಕಟಾವ್ಗೆ. ಇವತ್ ನಾಳೆ ಕಟಾವ್ ಮಾಡ್ಬೇಕಿದು.
ಹ್ಞೂ ಹ್ಞೂ
ಜಾಸ್ತಿ ದಿವಸ ಬಿಟ್ರೆ ಉದುರೋಗ್ಬಿಡ್ತದೆ ನೋಡಿ, ಇದೆಲ್ಲ ಉದುರೋಗ್ತಾ ಇದೆ.
ಸೇಮ್ ರಾಗಿಗೂ ಇಷ್ಟೇ ಅಲ್ವಾ ಸರ್? ಮೂರು ತಿಂಗಳು.
ಹೌದು, ರಾಗಿಗೂ ಅಷ್ಟೇ.
ಹಾಂ ಮೂರು.
ರಾಗಿಗೂ ನಾಲ್ಕು ತಿಂಗಳದು ಇದೆ, ಮೂರ್ ತಿಂಗಳದು ಇದೆ.
ಹಾಂ ಹಾಂ
ಇದು ಈ ತಳಿ ಬಂದು ಮೂರೇ ತಿಂಗಳು, ಮೂರ್ ತಿಂಗಳಿಗೂ ಹತ್ತು ದಿವಸ ಕಡಿಮೆ ಅಷ್ಟು ಮಾಡ್ಬೋದು.
ಹಾಂ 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 ಹಾಂ
ಮೂರ್ ತಿಂಗಳಲ್ಲಿ ಈ ವರ್ಷ ಮಳೆ ಜಾಸ್ತಿ ಇರೋದ್ರಿಂದ ಬಂದಿದೆ.
ಹ್ಞೂ ಸುಮಾರು ಒಂದು ಚೆನ್ನಾಗಿ ಬೆಳೆದ್ರೆ ಒಂದು ಎಕರೆನಲ್ಲಿ ಎಷ್ಟು ಕ್ವಿಂಟಾಲು ಬರ್ಬೋದು ಸರ್ ಇದು?
ಹ್ಮ್ ಆರು ಕ್ವಿಂಟಲ್ ಬರುತ್ತೆ ಸರ್.
ಆರು ಕ್ವಿಂಟಾಲ್ ಬರುತ್ತೆ.
ಆರು ಆರು ಕ್ವಿಂಟಲ್ವರೆಗೂ ತೆಗಿಬೋದು.
ಹಾಂ
ಆರು ಕ್ವಿಂಟಲ್ ಬಂದ್ರೆ ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಅಕ್ಕಿ ಆಗುತ್ತೆ.
ಹಾಂ ಹಾಂ
ಆ, ಇದು ರೇಟ್ ಇದೆ, ಇನ್ನೂರು ರೂಪಾಯಿವರೆಗೂ ಇದೆ, ಇನ್ನೂರು ಮೇಲೂ ಇದೆ.
ಹಾಂ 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 ಕೆ ಜಿಗೆ ಇನ್ನೂರು ರೂಪಾಯಿ ಇದೆ ಸರ್.
ನೀವು ಕೆ ಜಿ ಇನ್ನೂರು ರೂಪಾಯಿ ಇದೆ, ಮಾರ್ಬೋದು.
ಹಾಂ ಹಾಂ
ಅಂದ್ರೆ ನೀವು ಹೋಲ್ಸೇಲ್ ಕೊಟ್ರೆ, ರಿಟೇಲ್ ಮಾಡಿದ್ರೆ ಇನ್ನೂ ಚೆನ್ನಾಗಿದೆ.
ಹ್ಞೂ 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 ಹಾಂ ಹಾಂ
ರಿಟೇಲ್ ಮಾಡಿದ್ರೆ ಇನ್ನೂ ಚೆನ್ನಾಗಿದೆ. ನೀವು ಮಾಡ್ಬೇಕು ನೀವು.
ಒಟ್ಟಲ್ಲಿ ಇದಕ್ಕೆ ಗ್ರಾಹಕರು ಇದ್ದಾರೆ ಚೆನ್ನಾಗಿ.
ವ್ಯಾಲ್ ಉಪಯೋಗಿಸೋರು ಇದಾರೆ ಸರ್. ಎಲ್ಲರೂ ಈಗ ಅವೇರ್ನೆಸ್ ಬಂದಿದೆ ಜನಗಳಲ್ಲಿ, ಸಿರಿಧಾನ್ಯ ತಿನ್ಬೇಕು ಅಂತ ತಿಂತಾ ಇದ್ದಾರೆ.
ಹಾಂ ಹಾಂ
ಕೆಲವ್ರಿಗೂ ಕೆಲವು ಬಾಡಿಗೆ ಸೆಟ್ ಆಗದೆ ಇರೋ ಸ್ವಲ್ಪ ಕೆಲವು ಕಮೆಂಟ್ಸ್ ಇದೆ, ಬ್ಯಾಡ್ ಕಮೆಂಟ್ಸು, ನನ್ಗೆ ಹಂಗಾಗತ್ತೆ ಹಿಂಗಾಗತ್ತೆ ಅಂತ.
ಹಾಂ ಹಾಂ ಹ್ಞೂ
ಅಂದ್ರೆ ಹಂಗಾಗ್ದವ್ರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸಿದ್ರೆ ನೋಡ್ಕೊಂಡು ಅವ್ರ ದೇಹ ಪ್ರಕೃತಿ, ಒಬ್ಬೊಬ್ಬರ ದೇಹ ಪ್ರಕೃತಿ ಒಂದೊಂದ್ ತರ ಇರ್ತದೆ, ನೋಡ್ಕೊಂಡು ಒಗ್ಗಿಸ್ಕೋಬೇಕು.
ಹ್ಞೂ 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 ಹ್ಞೂ
ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ತಿಂದ್ಬಿಟ್ಟು ಹಂಗ್ ಮಾಡ್ಕೊಳ್ಳೋ ಬದಲು ಒಂದ್ ಐವತ್ತು ಗ್ರಾಮ್ ಅಷ್ಟು ಒಂದ್ ಸ್ವಲ್ಪ ಸ್ವಲ್ಪ ಗಂಜಿ ಮಾಡ್ಕೊಂಡು, ಇಲ್ಲ ಪಾಯ ಈ ಪಾಯಸ ತರ ಮಾಡ್ಕೊಂಡು ಆ ತರ ಒಗ್ಗಿಸ್ಕೊಂಡು.
ಒಗ್ಗಿಸ್ಕೋಬೇಕು. ಹ್ಞೂ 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 ಹ್ಞೂ
ಆಮೇಲೆ ಈಗ ನಾನು ಶುರುನಲ್ಲಿ ಶುರು ಮಾಡಿದಾಗ ನನಗೂ ಏನು ಇದು ಇಷ್ಟ ಆಗ್ಲಿಲ್ಲ.
ಹ್ಞೂ ಹ್ಞೂ
ಆರ್ಕ ತಿಂದಾಗ ಕೈ ಕೈ ಆಗೋಯ್ತು, ನಮಸ್ಕಾರ ಮಾಡ್ಬಿಟ್ಟೆ, ಬೇಡಪ್ಪ ಬೇಡ ಅಂತ.
ಹಾಂ ಹಾಂ ಹಾಂ
ಆಮೇಲೆ ಹಿಂಗ್ ಮಾಡ್ಬಿಟ್ರೆ ಹೆಂಗೆ, ಈ- ಈ ಕ- ಆಯುರ್ವೇದ ಕಷಾಯ ಕುಡಿತಾ ಇದ್ವಲ್ಲ, ಅದು ಹಿಂಗೆ ಕಷಾಯ ಅದು ಕೈ ಇರುತ್ತಲ್ಲ, ಒಗ್ಗಿಸ್ಕೋಬೇಕು ಅಂತ.
ಹ್ಞೂ ಹ್ಞೂ
ಆಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಇವಾಗ ನಮ್ಮ ಮನೇಲಿ ಕಂಪ್ಲೀಟ್ ಏನು ಇದಕ್ಕೆ ರಾಗಿ ಮಿಕ್ಸ್ ಮಾಡ್ದೇನೆ ಮುದ್ದೆ ಮಾಡ್ಕೊಂಡು ನಾನು ಒಬ್ನೇ ತಿನ್ನೋದು.
ಹಾಂ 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 ಹಾಂ
ಬೇರೆಯವ್ರಿಗೆಲ್ಲ ರಾಗಿ ಮಿಕ್ಸ್ ಮಾಡ್ತಾರೆ, ನನ್ನೊಬ್ಬನಿಗೆ ಮಾತ್ರ ರಾಗಿನೇ ಮಿಕ್ಸ್ ಮಾಡಲ್ಲ. ಕಂಪ್ಲೀಟ್ ಪ್ಯೂರ್ಲಿ ಮುದ್ದೆ ಮಾಡ್ಕೊಡ್ತಾರೆ ನನಗೆ. ನನಗೆ ಏನ್ ಬೇಜಾರಾಗಲ್ಲ, ಕೈನೂ ಬರಲ್ಲ, ಏನೂ ಇಲ್ಲ.
ಹ್ಞೂ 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 ಹ್ಞೂ
ಶಿವ ಅಂತ ಮುದ್ದೆ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ ಇದು ತಿನ್ನೋದ್ರಿಂದ.
ಹ್ಞೂ
ಆ, ಈ ಸಿರಿಧಾನ್ಯ ತಿನ್ನೋದ್ರಿಂದ ಆರೋಗ್ಯ ಚೆನ್ನಾಗಿರ್ತದೆ.
ಹ್ಞೂ
ಫೈಬರ್ ಅಂಶ ಚೆನ್ನಾಗಿರೋದ್ರಿಂದ, ನಾರಿನ ಅಂಶ ಚೆನ್ನಾಗಿರೋದ್ರಿಂದ ದೇಹದಲ್ಲಿ ಮಲಬದ್ಧತೆ, ಆ, ಈ ಕರುಳಲ್ಲಿ ಏನು ಕಟ್ಕೊಳತ್ತಲ್ಲ, ಅವ್ಯಾವು ಇರಲ್ಲ.
ಹ್ಞೂ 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 ಇದಕ್ಕೆ ತನ್ನದೇ ಆದ ಮಾರ್ಕೆಟಿಂಗ್ ಸಿಸ್ಟಮ್ ಇದೆ ಅಲ್ವಾ ಸರ್?
ಇದೆ ಇದೆ. ಆರ್ಗಾನಿಕ್ ಆಗಿ ಮಾಡ್ತಾ ಇರೋರು ಇದಾರಲ್ಲ, ಆ, ಅವ್ರು ನೀವು ನೀವು ಮಾಡಕ್ಕಾಗಲ್ಲ ಅಂದ್ರೆ ಅವ್ರಿಗಾದ್ರೂ ಕೊಟ್ಬಿಡ್ಬೋದು.
ಹ್ಞೂ ಹ್ಞೂ ಹ್ಮ್ ಹ್ಮ್
ಸರ್ ಹಿಂಗ್ ಹಿಂಗ್ ನಾವು ಬೆಳೆದಿದೀವಿ ತಗೊಳ್ಳಿ ಅಂತ ತಗೊಳ್ಳೋವಂಥವ್ರು ಇದ್ದಾರೆ, ಕೊಡ್ಬೋದು.
ಹೌದೌದು. ಕೆಲವು ಆರ್ಗ್ಯಾನಿಕ್ ಅಂದ್ಬಿಟ್ಟು ಪ್ಯಾಕಿಂಗ್ ಮಾಡ್ಬಿಟ್ಟು ಸಖತ್ ರೇಟ್ ಇದೆ ಸರ್ ಇವೆಲ್ಲ ಸಿರಿಧಾನ್ಯಗಳಿಗೆ.
ಕೆಲವರು ಅಂದ್ರೆ ನೋಡ್ಕೊಂಡು ನೀವು ಮಾಡ್ಬೇಕು ಸರ್. ಕೆಲವರು ಮಾಡ್ತಾರೆ, ಒಬ್ರು ಒಂದೊಂದ್ ತರ ಇದೆ.
ಹ್ಮ್ ಹ್ಮ್
ನೀವು ದೇ ಒಳ್ಳೆ ಈಗ ಆರ್ಗಾನಿಕ್ ಆಗಿ ಕೊಡ್ಬೇಕು ನಿಮ್ಗೆ ಅನ್ನೋದಿದ್ರೆ ಅಂತವ್ರು ನೋಡಿ ಸಂಪರ್ಕ ಮಾಡಿ ಅಂತವ್ರಿಗೆ ಕೊಡ್ಬೇಕು.
ಹ್ಮ್ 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 ಹ್ಮ್
ಆ, ನೀ ಇಲ್ಲ ಅಂದ್ರೆ ನಿಮ್ಗೆ ಅದು ಟ್ಯಾಲೆಂಟ್ ಇತ್ತು ಅಂದ್ರೆ ಗ್ರಾಹಕರನ್ನ ಹುಡುಕಿ ನೀವೇ ಅಂತವ್ರಿಗೆ ಕೊಡ್ಬೋದು, ನೇರ ಬಳಕೆದಾರರಿಗೆ ಕೊಡ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಈಗ ನೀವ್ ಹೇಳ್ದಂಗೆ ಚಿಲ್ಲರೆ ಮಾರಾಟ ಏನಾದ್ರು ಮಾಡಿದ್ದೆ ಆದ್ರೆ ಪ್ಯಾಕಿಂಗ್ ಮಾಡಿ ಬೇಕಾದಂತವ್ರಿಗೆ ತಲುಪಿಸುವಂತ ವ್ಯವಸ್ಥೆಗಳು ಆನ್ಲೈನು ಮತ್ತೆ ಡೋರ್ ಡೆಲಿವರಿಗಳು ಇಟ್ಕೊಂಡ್ಬಿಟ್ರೆ ಇದು ಒಂದಕ್ಕೆ ಮೂರರಷ್ಟು ಪ್ರಾಫಿಟ್ ಇದೆ, ಮತ್ತೆ ಆರೋಗ್ಯನೂ ಇದೆ, ಮತ್ತೆ ವಿಷಮುಕ್ತವಾದಂತ ಆಹಾರ ನಾವು ತಿನ್ಬೋದು, ಜನಗಳಿಗೂ ಕೊಡ್ಬೋದು.
ಹಾ. ಹೌದು, ಆನ್ಲೈನ್ ಮಾರ್ಕೆಟಿಂಗ್ ಇದೆ, ಹಾ. ಹೌದು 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 ಹಾ. ಹೌದು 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 ಹೌದು.
ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್.
ಈಗ ಏನಂತಂದ್ರೆ ನೀವು ಆಸ್ಪತ್ರೆಗೆ ಹೋದ್ರೆ ಅವ್ರು ಕಾಯ್ತಾ ಇರ್ತಾರೆ, ಯಾರು ಪೇಷಂಟೇ ಬರ್ಲಿಲ್ವಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಪೇಷಂಟ್ ಬಂದ್ರೆ ನಿಮ್ಗೆ ಅಲ್ಲಿ ಇದು ಇದ್ರಲ್ಲಿ ಆಸ್ಪತ್ರೆಗೆ ಏನ್ ಕಟ್ತಿರಲ್ಲ ನೀವು ದುಡ್ಡು, ಅದು ಕಾಲ್ ಭಾಗದಲ್ಲಿ ನೀವು ದುಡ್ಡು ಖರ್ಚು ಮಾಡಿದ್ರೆ ಸಾಕು, ನಿಮ್ಮ ಆರೋಗ್ಯ ಸುಧಾರಿಸ್ಬಿಡ್ತದೆ.
ಹ್ಮ್ ಹೌದೌದು ಸರ್.
ನೀವು ಒಂದ್ ಲಕ್ಷ ಖರ್ಚು ಮಾಡ್ತೀರಿ ಏನೋ ಹೋದಾಗ, ನೀವು ಶುಗರ್ ಜಾಸ್ತಿ ನಾನೂರು ಐನೂರು ಆರ್ನೂರು ಹೋಯ್ತು ಅಂದ್ರೆ ಐಸಿಯುಗೆ ಹಾಕ್ಬಿಟ್ಟು ಒಂದ್ ವಾರ ಏನೋ ಇಟ್ಕೊಂಡು ಐವತ್ ಸಾವಿರ ಒಂದ್ ಲಕ್ಷ ಖರ್ಚು ಮಾಡಿ ಬಿಲ್ ಮಾಡ್ತಾರಲ್ಲ ನಿಮ್ಗೆ, ಅದ್ರ ಬದಲು ಅಷ್ಟೊಂದು ನೀವು ಖರ್ಚು ಮಾಡೋ ಬದಲು ಕಡಿಮೆ ಇದ್ದಾಗಲೇ ಶುಗರ್ ಟೆಸ್ಟ್ ಮಾಡಿಸ್ಕೊಂಡು ಈಗ ಇದನ್ನ ಗಂಜಿ ರೂಪದಲ್ಲೋ ಮುದ್ದೆ ರೂಪದಲ್ಲೋ ಅಥವಾ ಏನು ಬಿಸಿ ಬಾತ್ ರೈಸ್ ಬಾತ್ ಮಾಡ್ತಾರಲ್ಲ ಹಂಗೆ ಬಿಸಿಬೇಳೆ ಮತ್ತೆ ಇಡ್ಲಿ ದೋಸೆ ಆ ರೂಪದಲ್ಲಿ ನೀವು ಮಿತವಾಗಿ ಬಳಸ್ತಾ ಬಂದ್ಬಿಟ್ರೆ ನೀವು ಶುಗರೇ ಕಂಟ್ರೋಲ್ ಬಂದ್ಬಿಡ್ತದೆ.
ಹೌದೌದು ಹ್ಮ್ ಹ್ಮ್. ಹ್ಮ್. ಬಿಸಿಬೇಳೆ ಬಾತು ಚೆನ್ನಾಗ್ ಮಾಡ್ತಾರೆ ಸರ್ ಹ್ಮ್
ಶುಗರ್ ಕಂಟ್ರೋಲ್ ಬಂದ್ರೆ ಬಾಕಿ ಎಲ್ಲ ಕಂಟ್ರೋಲ್ ಬಂದ್ಬಿಡ್ತದೆ.
ಹೌದೌದು.
ಶುಗರ್ ಒಂದ್ ಕಂಟ್ರೋಲ್ ಬರ್ಲಿಲ್ಲ ಅಂದ್ರೆ ಯಾವ್ದು ಯಾವ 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 ಕಾಯಿಲೆನೂ ವಾಸಿ ಆಗಲ್ಲ ನಿಮ್ಗೆ.
ಹೌದು.
ಮೊದಲು ನೀವು ಡಾಕ್ಟರ್ ಹತ್ರ ಹೋದ್ರೆ ಯಾವ್ದಾದ್ರು ಶುಗರ್ ನೋಡ್ತಾರೆ, ಶುಗರ್ ಎಷ್ಟಿದೆ, ಮ- ಬಾರಿ ಬ- ಬಾಕಿ ಕಾಯಿಲೆ ಎಲ್ಲ ಕಂಟ್ರೋಲ್ ಬರ್ಬೇಕಂದ್ರೆ ಶುಗರ್ ಚೆಕ್ ಮಾಡೋದು.
ಹ್ಮ್.
ಶುಗರ್ ನಿಯಂತ್ರಣ ಬಂತು ಅಂದ್ರೆ ಬಾ- ಬಾಕಿ ಎಲ್ಲ ಕಾಯಿಲೆಗಳು ನಿಯಂತ್ರಣ ಬರ್ತದೆ.
ಹೌದು.
ಇದನ್ನ ತಿಂದ್ಬಿಟ್ರೆ ನೀವು ಶುಗರ್ ನಿಯಂತ್ರಣ ಬರ್ತದೆ.
ಹೌದು.
ಅದು ಆಟೋಮೆಟಿಕ್ ಆಗಿ ದೇಹನೇ ಒಂದು ಸಿಸ್ಟಮ್, ಅದು ಅದ್ರೊಳಗೆ ತನ್ನಷ್ಟಕ್ಕೆ ತಾನೇ ರೆಡಿ ಮಾಡ್ಕೊಳ್ಳುವಂತ ಒಂದು ಸಿಸ್ಟಮ್ ದೇಹಕ್ಕಿದೆ.
ಹೌದೌದು.
ಆ ಸಿಸ್ಟಮ್ ಅದೇ ರೆಡಿ ಆಗ್ತದೆ.
ಹೌದು.
ಆ ರೆಡಿ ಆಗ್ಬೇಕು ಅಂತಂದ್ರೆ ನೀವು ವಿಷಮುಕ್ತ ಆಹಾರ, ಈ ಜನಗಳಲ್ಲಿ ಕಡಿಮೆ ರೇಟ್ಗೆ ಹೋಗ್ತಾರೆ.
ಹ್ಮ್
ಈ ಫರ್ಟಿಲಿ ಫರ್ಟಿಲಿಟಿ ಇಲ್ದೇ ಇರುವಂತ ಭೂಮಿಲಿ ಬೆಳೆದು ಈಗ ಏನು ಕೆಮಿಕಲ್ ಫರ್ಟಿಲೈಸರ್ ಹಾಕಿ ಬೆಳಿತಾರಲ್ಲ, ಅವ್ರು ಕಡಿಮೆ, ಅವ್ರಿಗೇನ್ ಕಡೆ ಖರ್ಚು ಕಡಿಮೆ ಇರ್ತದೆ.
ಹೌದು ಹೌದು.
ಅಂತವ್ರದ್ದು ಬೆಳೆದ್ಬಿಟ್ಟು ಆ ಕಡಿಮೆ ರೇಟ್ ಕೊಡ್ತಾನೆ ಅಲ್ಲಿ ತಗೊಳ್ಳೋಣ ಅಂತಾರೆ. ದುಡ್ಡಿನ ಮುಖ ನೋಡ್ಬಾರ್ದು, ಗುಣಮಟ್ಟ ನೋಡ್ಬೇಕು.
ಹೌದೌದು.
ಸಾವಯವದಲ್ಲಿ ಬೆಳೆದಿದ ಪರೀಕ್ಷೆ ಮಾಡಿ ಅವ್ರು. ನೀವು ನಾನ್ ಹೇಳೋದೇನಂದ್ರೆ ನೀವು ಫಿಸಿಷಿಯನ್, ಫ್ಯಾಮಿಲಿ ಫಿಸಿಷಿಯನ್ ಅಂತ ಇಟ್ಕೋತಿರಲ್ಲ, ಆ ರೀತಿ ಫ್ಯಾಮಿಲಿ farmer ಅಂತ ಒಬ್ಬರನ್ನ ಇಟ್ಕೊಳ್ಳಿ.
ಹೌದು. ಹೌದು.
ಅವನೇನ್ ಬೆಳಿತಾನೆ, ತರಕಾರಿ ಬೆಳಿತಾನ, ಅವ್ನ್ ಸಿರಿಧಾನ್ಯ ಬೆಳಿತಾನ, ಹಣ್ಣುಗಳು ಬ- ಬೆಳಿತಾನ.
ಹ್ಮ್.
ಆ ಹಣ್ಣುಗಳನ್ನ ಅಲ್ಲಿ ನೀವು ತೋಟಕ್ಕೆ ಹೋಗಿ ರುಚಿ ರುಚಿಯಾಗಿ ಆ ಮರದ ಮೇಲೆ ಹಣ್ಣು ತಿನ್ಬೇಕು, ಆ ಸಾವಯವದಲ್ಲಿ ಬೆಳೆದಿರುವಂತ ಆಹಾರ ಪದಾರ್ಥಗಳು ತಿನ್ಬೇಕು, ಅದು ರುಚಿನೇ ಬೇರೆ.
ಹ್ಮ್. ಹ್ಮ್.
ನೀವು ಕೆಮಿಕಲ್ ಫರ್ಟಿಲೈಸರ್ ಫರ್ಟಿಲೈಸರ್ ಹಾಕಿ ಬೆಳೆದಿರ್ತಾರಲ್ಲ, ಅದು ತಿಂದು ಅದ್ರ ರುಚಿನೇ ಬೇರೆ.
ಹ್ಮ್ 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 ಹ್ಮ್
ಅವೆರಡು ನೀವು ತಿಂದ್ಬಿಟ್ಟು ಆಮೇಲೆ ನೀವು ವ್ಯತ್ಯಾಸ ನೋಡ್ಕೊಂಡಾಗ ನಿಮ್ಗೆ, ನಾನು ಅದನ್ನ ವ್ಯತ್ಯಾಸ ನೋಡ್ಕೊಂಡೆ ನಾನು ಮಾಡಿದ್ದು.
ಹ್ಮ್
ಇದೇ ಸರಿ, ನಾನು ಮರದ ಮೇಲೆ ಹಣ್ಣು ತಿಂದೇ ಇರ್ಲಿಲ್ಲ.
ಹ್ಮ್
ಮರದ ಮೇಲೆ ಹಣ್ಣು ತಿಂದ್ಮೇಲೆ ಗೊತ್ತಾಯ್ತು ನನಗೆ ಮರದ ಮೇಲೆ ಹಣ್ಣು ರುಚಿ, ಅಲ್ಲಿ ಕೆಮಿಕಲ್ ಏನು ಕೆಮಿಕಲ್ಗೆ ಹಾಕ್ಬಿಟ್ಟು ಹಣ್ಣು ಮಾಡ್ತಾರಲ್ಲ, ಅದೇನೋ ಹೆಸರು ಜ್ಞಾಪಕ ಬರ್ತಾ ಇಲ್ಲ, ಆ ಕ್ಯಾಲ್ಸಿಯಂ ಕಾರ್ಬೈಡ್ ಹಾಕ್ಬಿಟ್ಟು ಏನೋ ಹಣ್ಣು ಮಾಡ್ತಾರೆ, ಮಾವಿನ ಹಣ್ಣು ಬೇರೆ ಬೇರೆ ಎಲ್ಲ ಲಿಕ್ವಿಡ್ ಮಾಡ್ಬಿಟ್ಟು ಹೆಜ್ಬಿಟ್ಟು ಹಾಕ್ತಾರೆ, ಹಣ್ಣಾಗ್ಬಿಡ್ತದೆ.
ಹೌದೌದು. ಪೌಡ್ರ್ ಪೌಡ್ರ್. ಹೌದೌದು.
ನೀವು ಅದನ್ನ ಹಾಕಿ ಆ, ತಿನ್ನೋದು ಅದು ರುಚಿಗೂನು ನೀವು ಸಾವಯವದಲ್ಲಿ ಬೆಳೆದಿರೋ ಹಣ್ಣುಗಳು, ತರಕಾರಿಗಳು ಮತ್ತೆ ಈ ಸಿರಿಧಾನ್ಯಗಳು ತಿನ್ನೋದಕ್ಕೂ ರುಚಿಗೂನು ತುಂಬಾ ವ್ಯತ್ಯಾಸ ಇರ್ತದೆ.
ಹ್ಮ್. ಹ್ಮ್. ಹ್ಮ್.
ರುಚಿ ಚೆನ್ನಾಗಿರ್ತದೆ.
ಹೌದು.
ಇನ್ನೊಂದ್ ಸ್ವಲ್ಪ ಇನ್ನೊಂದು ಇನ್ನೊಂದು ಒಂದ್ ಎರಡು ತುತ್ತು ಜಾಸ್ತಿ ತಿನ್ಬೇಕು, ಒಂದ್ ಎರಡು ಪೀಸ್ ಜಾಸ್ತಿ ತಿನ್ಬೇಕು ಅನಿಸ್ತದೆ ಹೊರತು ಸಾಕಪ್ಪ ಅನ್ಸಲ್ಲ.
ಹ್ಮ್. ಹೌದೌದು ಸರ್.
ಆ ವ್ಯತ್ಯಾಸನ ನೋಡ್ಕೊಂಡಾಗ ನೀವು ಆ ಗುಣಮಟ್ಟಕ್ಕೆ ನೀವು ದುಡ್ಡು ಕೊಡ್ಬೇಕು.
ಹ್ಮ್. ಹೌದೌದು.
ಆ ತರ ನಾನು ಬಯಸ್ತಾ ಇದ್ದೀನಿ. ನೀವು ಯಾರ ಹತ್ರ ಆದ್ರೂ ತಗೊಳ್ಳಿ, ಎಲ್ಲಾದ್ರೂ ತಗೊಳ್ಳಿ, ಸಾವಯವ ಬೆಳೆದಿರೋದನ್ನ ನೋಡಿ ಪರಿಶೀಲನೆ ಮಾಡಿ ಸಾವಯವದಲ್ಲಿ ನಿಜವಾಗ್ಲೂ ಬೆಳೆ ಬೆಳೆದಿದಾರ ಅದನ್ನ ನೋಡಿ ಸಾವಯವದಲ್ಲಿ ತಿಂದು ನಿಮ್ಮ ಆರೋಗ್ಯ ಸುಧಾರಿಸ್ತದೆ.
ಹ್ಮ್. ಹ್ಮ್. ಹೌದೌದು ಸರ್. ಈಗ ಸುಮಾರು ಜನ ಸಾವಯವ ಅಂತ ಹೇಳ್ಬಿಟ್ಟು ಮಾಮೂಲಿ ಕೆಮಿಕಲ್ ಎಲ್ಲ ಬಳಸಿರ್ತಾರೆ, ಗೊತ್ತಾಗೋದೇ ಇಲ್ಲ.
ಆ ನೋಡ್ಬೇಕು ನೀವು, ನಿಮ್ಗೆ ನಿಮ್ದೇ ಆದಂತ ಜ್ಞಾನ ಒಂದು ಬೆ- ಬೆಳೆಸ್ಕೋಬೇಕು.
ಆ ತರ ಇರ್ತದೆ. ಆ ತರದ ಹೌದೌದು, ಆ ತರದವರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಸರ್ ಇತ್ತೀಚೆಗೆ.
ಆ ಜಾಸ್ತಿ ಅಂದ್ರೆ ದುಡ್ಡುಗೋಸ್ಕರ ಮಾಡ್ತಾರೆ, ಮೋಸನೇ ಜಾಸ್ತಿ ಮಾಡ್ತಾರೆ.
ಹೌದೌದೌದು.
ನಾ ಅದಕ್ಕೆ ಹೇಳಿದ್ ನಿಮ್ಗೆ ನಂಬಿಕಸ್ಥರು farmer ಯಾರು ನಿಮ್ಮ ಸ್ನೇಹಿತರು ಮತ್ತೊಬ್ರು ಯಾರೋ ಇರ್ತಾರಲ್ಲ, ಫಿಸಿಷಿಯನ್ ಡಾಕ್ಟರ್ ಮೋಸ ಅಂತಾರೆ, ಫಿಸಿಷಿಯನ್ ಮೋಸ ಮಾಡಲ್ಲ, ಫ್ಯಾಮಿಲಿ ಫಿಸಿಷಿಯನ್ ಮೋಸ ಮಾಡಲ್ಲ.
ಹೌದೌದು. ಹ್ಮ್. ಹೌದೌದು. ಹೌದೌದು. ಹೌದು.
ಅವ್ರು ದುಡ್ಡು ತಗೊಂಡಿರ್ತಾರಲ್ಲ, ಫೀಸ್ ತಗೊಂಡಿದ್ದೀನಿ ನಾವು ನ್ಯಾಯ ಒದಗಿಸ್ಬೇಕು ಅಂದ್ಬಿಟ್ಟು ಅವರು ಕರೆಕ್ಟ್ ಏನ್ ಆರೋಗ್ಯ ಇದೆ, ಆರೋ- ಆರೋಗ್ಯ ನಿಮ್ ಸ್ಥಿತಿ ಹಿಂಗಿದೆ ಹಂಗಿದೆ, ಇದೇ ಮೆಡಿಸಿನ್ ತಗೋಬೇಕು, ಹೆಂಗೆ ನಿಮ್ಗೆ ಉಪಚಾರ ಮಾಡ್ತಾರೆ.
ಹೌದೌದು. ಹ್ಮ್. ಹ್ಮ್.
ಅದೇ ರೀತಿ ನೀವು ಒಬ್ಬ ಫ್ಯಾಮಿಲಿ farmer ಇಟ್ಕೊಂಡ್ಬಿಟ್ರೆ ಅವ್ರು ಬೆಳೆದಿರ್ತಕ್ಕಂತ ಊಟ ಅವಂದು ಜೀವನ ನಡೆಯುತ್ತೆ.
ಹ್ಮ್.
ಅವ್ನು ಯಾರಿಗೋಸ್ಕರ ದುಡಿತಿರ್ತಾನೆ?
ಹೌದು.
ಸಮಾಜಕ್ಕೋಸ್ಕರ ದುಡಿತ. ನೀವು ಕಾರಲ್ಲಿ ಓಡಾಡ್ತಾ ಇರ್ತೀರಾ, ಅವ್ನ್ ಸೈಕಲ್ ಓಡಾಡ್ರೆ ನಿಮ್ಗೆ ಸರಿನಾ?
ಹೌದು.
ನಿಮ್ ನಿಮ್ಮ ಆರೋಗ್ಯ ಸುಧಾರಿಸ್ತಾನೆ, ಅವ್ನ ಅವಂದು ಲೈಫ್ ಸ್ಟೈಲ್ ಸರಿ ಆಗ್ಬೇಕಲ್ವಾ?
ಹೌದೌದೌದು.
ಅದಕ್ಕೋಸ್ಕರ ನೀವು ಏನ್ ದುಡಿತೀರಿ, ಕಷ್ಟಪಟ್ಟೆಲ್ಲ ದುಡ್ದು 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 ಏನ್ ಮಾಡ್ತೀರಿ, ತಗೊಂಡೋಗಿ ಆಸ್ಪತ್ರೆ ಕಟ್ತೀರಿ.
ಹ್ಮ್. ಹ್ಮ್.
ಆಸ್ಪತ್ರೆ ಕಟ್ಟೋ ಬದಲು ಆ ರೈತನಿಗೆ ಸ್ವಲ್ಪ ಕೊಡಿ, ಅವನ್ಗೆ ಅವನ್ಗೆ ಎಂ ಆರ್ ಪಿ ಕೊಡಿ.
ಹ್ಮ್. ಹೌದು.
ಎಂ ಆರ್ ಪಿ ಕೊಟ್ಟಾಗ ಅವನು ಚೆನ್ನಾಗಿ ಬೆಳಿಬೇಕು ಅನ್ನೋದು ಒಂದು ಹುಮ್ಮಸ್ ಬರ್ತದೆ. ಚೆನ್ನಾಗಿ ಚೆನ್ನಾಗಿ ನಿಮ್ದು ಆರೋಗ್ಯ ಸುಧಾರಿಸುತ್ತೆ, ಅವನದು ಆರೋಗ್ಯ ಸುಧಾರಿಸುತ್ತೆ. ನೀವು ಕಡಿಮೆ ಕಂಜೂಸ್ತನ ಮಾಡಿದ್ರೆ ಏನಾಗ್ತದೆ, ಯಾರು ದುಡ್ಡು ಕೊಡಲ್ಲ ಅಂದಾಗ ಅವನು ಕೆಮಿಕಲ್ ಫರ್ಟಿಲೈಸರ್ ಹಾಕಿ ಬೆಳೆಯೋದು.
ಹೌದು.
ಅವಾಗ ಈ ನೋಡಿ ಕ್ಯಾನ್ಸರ್ ತುಂಬಾ ನಲ್ವತ್ತು ವರ್ಷ ಐವತ್ತು ವರ್ಷಕ್ಕೆಲ್ಲ ಜನ ಸಾಯ್ತಾ ಇದಾರೆ.
ಹೌದೌದು.
ಮೊದಲು ಎಂಬತ್ತು ತೊಂಬತ್ತು ಇರ್ತಿದ್ರು.
ಹೌದೌದು ಸರ್.
ಕೆಮಿಕಲ್ ಫರ್ಟಿಲೈಸರ್ ಹಾಕೋದ್ರಿಂದ ನೀವು ಗ್ಲೂಕೋಸ್ ಜಾಸ್ತಿ ಆಗಿ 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 ಕ್ಯಾನ್ಸರ್ ಅಣುಗಳೆಲ್ಲ ಜಾಸ್ತಿ ಆಗುತ್ತೆ, ಒಳಗಡೆ ಡೆವಲಪ್ಮೆಂಟ್ ಆಗುತ್ತೆ.
ಹ್ಮ್.
ಈ ಸಿರಿಧಾನ್ಯಗಳು ತಿಂದ್ರೆ ನಿಮ್ಗೆ ಕ್ಯಾನ್ಸರ್ ಮುಕ್ತ, ಕ್ಯಾನ್ಸರ್ ಎಲ್ಲ ಏನು ಬರಲ್ಲ, ಅದು ಬೆಳೆಸಕ್ಕೆ ಬಿಡಲ್ಲ, ಅವಕಾಶ ಕೊಡಲ್ಲ ಇದು.
ಹೌದು. ಹೌದೌದು. ಸರಿ ಸರ್.
ಹಂಗಾಗಿ ನೀವು ಸಿರಿಧಾನ್ಯಗಳು ತಿಂದ್ರೆ ಕ್ಯಾನ್ಸರ್ ಕಂಟ್ರೋಲ್ ಬರ್ತದೆ, ಕಂ ಕಂಪ್ಲೀಟ್ ಆಗಿ ಹೋಗುತ್ತೆ ಬಿಡುತ್ತೆ, ಅದು ನೆಕ್ಸ್ಟ್ ಮಾತು.
ಹ್ಮ್.
ನಿಮ್ಗೆ ಅದು ಬೆಳವಣಿಗೆನೇ ಆಗಲ್ವಲ್ಲ, ಕರೆಕ್ಟ್ ಆಗಿ ಅಲ್ಲೇ ನಿಯಂತ್ರಣ ಮಾಡ್ತಾ ಇರ್ತದಲ್ಲ, ಇನ್ನು ಜಾಸ್ತಿ ದಿವಸ ಬದುಕ್ಬೋದಲ್ಲ ನೀವು.
ಹ್ಮ್. ಹೌದೌದು.
ಐವತ್ತಕ್ಕೆ ಸಾವಿರ ಒಂದು ಇನ್ನೊಂದು ಹತ್ತು ವರ್ಷ ಜಾಸ್ತಿ ಬದುಕಿದ್ರೆ ಖುಷಿ ಅಲ್ವಾ? ಇನ್ನು ಪ್ರಪಂಚದಲ್ಲಿ ನೋಡ್ಬೇಕಾದ್ದೆಲ್ಲ ನೋಡ್ಬೋದಲ್ವಾ, ಇನ್ನು ತಿನ್ಬೇಕಾದ್ದೆಲ್ಲ ತಿನ್ಬೋದಲ್ವಾ?
ಹೌದು. ಹೌದೌದು ಸರ್. ಹೌದೌದು.
ಅರ್ಧ ಆಯಸ್ಸು ಕಾಲ್ ಭಾಗ ಆಯಸ್ಸಿನಲ್ಲೇ ಸತ್ತೋಗ್ಬಿಟ್ರೆ ನೀವು ಏನು ನೋಡದೆ ಇನ್ನು ಉಳಿದವ್ರು ನಿಮ್ ಜೊತೆ ಹುಟ್ಟಿದವ್ರು, ನಿಮ್ಮ ಹಿಂದೆ ಹುಟ್ಟಿದವ್ರು, ನಿಮ್ ಜೊತೆಲಿ ಹುಟ್ಟಿದವ್ರು ಅವರೆಲ್ಲ ನಮ್ಮ ನೋಡ್ ನೊಂದ್ಕೋತಾ ಇರ್ತಾರಲ್ಲ, ಅರ್ಧ ವಯಸ್ಸಿಗೆ ಹೊಂಟೋದ್ರು, ನಮ್ ಬಿಟ್ಟು ಹೊಟ್ಟೋದ್ರು ನೊಂದ್ಕೋತಾ ಇರ್ತಾರೆ.
ಹ್ಮ್. ಹೌದು. ಹೌದೌದು. ಹೌದೌದು.
ಆಮೇಲೆ ಅವ್ರಿಗೂ ನಾನ್ ಎಷ್ಟು, ಅವ್ರಿಗೂ ಭಯ, ನಾನ್ ಇನ್ಯಾವ ಎಷ್ಟು ದಿವಸ ಇರ್ತಾರೋ, ನಾನ್ ಎಷ್ಟು ಸತ್ತೋಗ್ಬಿಡ್ತೀನೋ ಅನ್ನೋ ಒಂದು ಭಯ ಅವ್ರಿಗೂ ಸ್ಟಾರ್ಟ್ ಆಗತ್ತೆ.
ಹೌದೌದು. ಹೌದೌದು ಸರ್.
ಹಂಗಾಗಿ ಆರೋಗ್ಯವಾಗಿ ನೀವು ಬದುಕ್ಬೇಕು ಅಂತಂತಂದ್ರೆ ಸಾವಯವದ ಬೆಳೆನೇ ನೀವು ಉಪಯೋಗಿಸ್ಬೇಕು ಅನ್ನೋದು ನನ್ನ ಆಸೆ ಸರ್.
ಹ್ಮ್. ಸರಿ ಸರ್, ಇದಕ್ಕೆ ಸಾವಯವ ಅಂದ್ರೆ ಏನೇನು ಕೊಟ್ಟಿದ್ದೀರಿ ಸರ್ ಗೊಬ್ಬರ? ಸಾವಯವ ಗೊಬ್ಬರ?
ಈ ವರ್ಮಿ ಕಾಂಪೋಸ್ಟ್ ಹಾಕ್ಬೋದು.
ಹ್ಮ್.
ವರ್ಮಿ ಕಾಂಪೋಸ್ಟು ಅದು ಬಿಟ್ರೆ ನೀವು ನಮಗೆ ಡಾಕ್ಟರ್ ಸಾಯಿಲು, ಈ ಕುಬಾ ಸಾಯಿಲ್ ಅಂತ ಬರ್ತದೆ, ಈ ಅದು ಸಾವಯವ ಗೊಬ್ಬರಗಳು ಅದಾಕ್ತಿವಿ.
ಹ್ಮ್. ಹಾ ಹಾ ಹಾ.
ಸಗಣಿ ತಿಪ್ಪೆ ಇದು ಹಾಕ್ಬೋದು, ಕೊಟ್ಟಿಗೆ ಗೊಬ್ಬರ ಹಾಕ್ಬೋದು, ನಾಟಿ ಗೊಬ್ಬರ, ಜೀವಾಮೃತ ಬಿಡ್ಬೋದು.
ನಾಟಿ ಗೊಬ್ಬರ ಹಾಕೋದು, ಕೊಟ್ಟಿಗೆ ಗೊಬ್ಬರ, ಹ್ಮ್.
ಇಷ್ಟೆಲ್ಲ ಇದರಲ್ಲಿ ಯಾವ್ದಾದ್ರು ಒಂದೊಂದು ಮಾಡ್ಬೋದು, ಎಲ್ಲಾನು ಮಾಡ್ಬೋದು.
ಹ್ಮ್ ಹ್ಮ್.
ದುಬಾರಿ ಆಗುತ್ತೆ ಖರ್ಚು.
ನೀವೇನೇನು ಕೊಟ್ಟಿದ್ದೀರಿ ಸರ್ ಇದಕ್ಕೆ?
ಇದಕ್ಕೆ ನಾನು ವರ್ಮಿ ಕಾಂಪೋಸ್ಟ್ ಹಾಕಿದ್ದೀನಿ, ಮತ್ತೆ ಜೀವಾಮೃತ ಬಿಟ್ಟಿದ್ದೀನಿ, ಮತ್ತೆ ಡಾಕ್ಟರ್ ಸಾಯಿಲು ಹಾಕಿದ್ದೀನಿ.
ಹ್ಮ್. ಹ್ಮ್. ಸರಿ ಸರ್. ಆಮೇಲೆ ನೀರು ಇದ್ ಜಾಸ್ತಿ ಕೇಳುತ್ತಾ?
ಸರ್ ನೀರು ಜಾಸ್ತಿ ಏನು ಕೇಳಲ್ಲ, ಇದು ಒಂದು ನಾಲ್ಕು ಮಳೆ ಆದ್ರೆ ಸಾಕು ನೀರು.
ಹ್ಮ್. ಹ್ಮ್ ಹ್ಮ್
ಈಗ ನಾವು ಫಸ್ಟ್ ನಾವು ಸ್ಪ್ರಿಂಕ್ಲರ್ ಹಾಕಿರೋದ್ರಿಂದ ಗಿಡ ನೋಡಿದ್ರೆ ಗೊತ್ತಾಗುತ್ತೆ ನಮ್ಗೆ ನೀರ್ ಬೇಕಾ ಬೇಡವಾ ಅನ್ನೋದು.
ಹ್ಮ್. ಹಾ ಹಾ
ಇಲ್ಲಿ ಬಂದು ಬೆಳೆ ನೋಡ್ತಾ ಇರ್ತೀವಲ್ಲ, ಗಿಡ ಮುದುರ್ಕೊಂಡಂಗಾಗಿರ್ತದೆ, ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಅದು ಒಂಥರ ಬೂದು ಬಣ್ಣ ಬರುತ್ತೆ.
ಹ್ಮ್ ಹ್ಮ್ ಹಾ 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 ಒಟ್ಟಿನಲ್ಲಿ ಸಾವಯವ ಗೊಬ್ಬರವಾಗಿ ಏನೇನು ಕೊಟ್ಟಿದ್ದೀರಿ ಸರ್?
ಕೊಟ್ಟಿಗೆ ಗೊಬ್ಬರ ಮತ್ತೆ ವರ್ಮಿ ಕಾಂಪೋಸ್ಟು ಮತ್ತೆ ಡಾಕ್ಟರ್ ಸಾಯಿಲ್ ಹಾಕಿದೀವಿ ಸರ್.
ಹಾ. ಹ್ಮ್. ಆಮೇಲೆ ನೀರನ್ನ ಎಷ್ಟೆಷ್ಟು ಬಾರಿ ಕೊಡ್ಬೇಕಾಗತ್ತೆ ಸರ್?
ಸರ್ ನೀವು ನೀರು ಒಂದು ವಾರಕ್ಕೊಂದ್ಸತಿ ಕೊಟ್ಟರು ಸಾಕು, ಟೆನ್ ಡೇಸ್ಗೊಂದ್ಸರಿ ಕೊಟ್ಟರೆ ಸಾಕು.
ಹ್ಮ್. ಒಟ್ನಲ್ಲಿ ರಾಗಿಗೆ ಏನ್ ನೀರು ಬಯಸುತ್ತ ಕೇಳುತ್ತೆ ಅಷ್ಟೇ ಕೇಳುತ್ತೆ ಇದನ್ನು.
ಆ, ಹೌದೌದು.
ಹ್ಮ್. ಆಮೇಲೆ ಇದಕ್ಕೆ ಕಾಯಿಲೆ ಗೀಲೆ ಈ ತರದ್ ಏನಾದ್ರು ಬರುತ್ತಾ? ಪೆಸ್ಟಿಸೈಡ್ಸ್ ಯಾವ್ದಾದ್ರು ಹೊಡಿಬೇಕಾ?
ಪೆಸ್ಟಿಸೈಡ್ಸ್ ಏನು ಹೊಡೆದಿಲ್ಲ ಸರ್, ಕಾಯಿಲೆ ಏನು ಬರಲ್ಲ ಇದಕ್ಕೆ.
ಹಾ ಹಾ
ನೋಡಿ ಯಾವ್ದಾದ್ರು ಪೆ- ಕಾಯಿಲೆ ರೋಗ ಬಂದಿರೋ ತರ ಏನೋ ಇದೆಯಾ ನೋಡಿ ಸರ್ ಇದರಲ್ಲಿ ಯಾವ್ದಾದ್ರು ಗಿಡ ತೋರಿಸಿ, ಯಾವ್ದಾದ್ರು ಯಾವ್ದು ಕಾಣ್ತಾ ಇಲ್ಲ.
ಹಾ ಯಾವ್ದು ಕಾಣ್ತಾ ಇಲ್ಲ.
ಇದು ಪೆಸ್ಟಿಸೈಡ್ಸ್ ಏನು ಬರಲ್ಲ ಇದು.
ಹಾ ಹಾ
ರಾಗಿಗೆ ಏನ್ ಬರುತ್ತಾ ಹಾಗೆ ರಾಗಿ ತರನೇ ಇದು. ಆ ಪೆಸ್ಟಿಸೈಡ್ಸ್ ಏನು ಹೊಡೆಯೋ ಅವಶ್ಯಕತೆ ಇಲ್ಲ, ಇದು ಬೆಳ್ಕೊಂಡು ಹೋಗೋದಷ್ಟೇ ಸರ್ ಇದು.
ಹಾ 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 ಹ್ಮ್ ಹ್ಮ್. ಆಮೇಲೆ ಕಡೆದಾಗಿ ರೈತರಿಗೆ ಏನಾರು ಏನ್ ಹೇಳ್ತ ಏನ್ ಹೇಳಕ್ ಬಯಸ್ತೀರಿ ಸರ್ ತಾವು?
ಸರ್ ಇದು ರೈತರಿಗೆ ಏನ್ ಹೇಳ್ತೀವಿ, ಸಾವಯವದಲ್ಲಿ ಬೆಳೆದ್ರೆ ನಿಮ್ಗೆ ಖರ್ಚು ಕಡಿಮೆ.
ಹ್ಮ್.
ನಿಮ್ಮನೇಲಿ ಹಸು ಇರುತ್ತೆ, ಒಂದು ನಾಟಿ ಹಸು ಕಟ್ಕೊಂಡು ಜೀವಾಮೃತ ಮಾಡೋದ್ ಕಲ್ತ್ಕೊಂಡು ತಿಪ್ಪೆ ಘನ ಜೀವಾಮೃತ, ದ್ರವ ಜೀವಾಮೃತ ಈ ತರ ಮಾಡ್ಕೊಂಡು ನೀವು ಸ ಮ್- ಸಾವಯವದಲ್ಲಿ ಬೆಳೆದ್ರೆ ಉತ್ತಮ, ನಿಮ್ ಖರ್ಚು ಕಡಿಮೆ ಆಗುತ್ತೆ ಅಂತ ನನ್ನ ಭಯ ಆಸೆ, ಆ ತರ ಮಾಡ್ಬೋದು ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಕೆಲವರು ರೈತರುಗಳು ಅವೆಲ್ಲ ರಿಸ್ಕು, ಯಾರು ಮಾಡೋರು, ಜೀವಾಮೃತ ಮಾಡೋದೇ ರಿಸ್ಕು, ನನ್ಗೆ ಇದೇ ಈಸಿ, ಕೆಮಿಕಲ್ ಫರ್ಟಿಲೈಸರ್ ಜೊತೆಗೆ ಬಿತ್ತನೆ ಮಾಡೋ ಜೊತೆಲಿ ಹಾಕೊಂಡು ಹೋಗ್ಬಿಡು ಇದೇ ಈಸಿ ಅಂತ ಅದನ್ನೇ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಈ ಕೆಮಿಕಲ್ ಫರ್ಟಿಲೈಸರ್ ಮಾಡೋದ್ರಿಂದ ಈ ದುಷ್ಪರಿಣಾಮ ಎಷ್ಟಾಗತ್ತೆ ಅನ್ನೋದನ್ನ ಅವ್ನಿಗೆ ಗೊತ್ತಿಲ್ಲ. ಬಟ್ ಇದ್ರ ಈಸಿಯಾಗಿ ಮಾಡ್ಬೋದಲ್ಲ ಅನ್ನೋದೇ ಅವನ ಉದ್ದೇಶ.
ಹ್ಮ್
ಮತ್ತೆ ಇನ್ನೊಂದು ಇದು ಖರ್ಚು ಕಡಿಮೆ, ಅದನ್ನು ಅವನು ಗಮನಕ್ಕೆ ತಗೋತಾ ಇಲ್ಲ.
ಹ್ಮ್.
ಅಂದ್ರೆ ಹುಟ್ಟೋದಿಲ್ಲ, ಈ ಗಿಡ ಹುಟ್ಟೋದಿಲ್ಲ ಅಂತಾನೆ ಸಾವಯವದಲ್ಲಿ ಮಾಡಿದ್ರೆ.
ಹ್ಮ್.
ಸಾವಯವದಲ್ಲಿ ಮಾಡಕ್ ಮುಂಚೆ ಅವನು ಸಿದ್ಧತೆ ಮಾಡ್ಕೋಬೇಕು ಭೂಮಿನ.
ಹಾ ಹಾ
ಭೂಮಿ ಏನ್ ಸಿದ್ಧ ಮಾಡಕ್ ಮುಂಚೆ ಹಸಿರೆಲೆ ಗೊಬ್ಬರ ಮಾಡ್ಕೊಂಬಿಟ್ರೆ ಈ ಆರ್ಗಾನಿಕ್ ಕಾರ್ಬನ್ ತುಂಬಾ ಜಾಸ್ತಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಆರ್ಗಾನಿಕ್ ಕಾರ್ಬನ್ ಜಾಸ್ತಿ ಆದಾಗ ಭೂಮಿಲಿ ಸಾವಯವ ಇಂಗಾಲ ಜಾಸ್ತಿ ಆದ್ರೆ ಭೂಮಿ ಮಣ್ಣು ನೀರ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಬರ್ತದೆ.
ಹ್ಮ್
ಅದೆಲ್ಲ ಬಂದಾಗ ತ- ಎರೆಹುಳಗಳು ಜಾಸ್ತಿ ಆಗ್ತದೆ. ಆ ಜೀವಾಮೃತ ಕೊಟ್ಟಾಗ ಇದ್ರಲ್ಲಿ ಕಸ ಇರ್ತದಲ್ಲ, ಕಸ ಊಟ ಆಯ್ತು ಅದಕ್ಕೆ, ಎರಬಕ್ಕೆ ಎರೆ ಎರೆಹುಳಕ್ಕೆ ಊಟ ತಿಂದಾಗ ಅದು ಇಕ್ಕೆ ಇರ್ತದೆ, ಅದರಲ್ಲಿ ತುಂಬಾ ಫರ್ಟಿಲೈಸರ್ ಚೆನ್ನಾಗಿರ್ತದೆ, ಅದರಿಂದ ಭೂಮಿ ಮಣ್ಣು ಚೆನ್ನಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್.
ಮಣ್ಣು ಆರೋಗ್ಯ ಸುಧಾರಿಸಿದ್ರೆ ಬೆಳೆನೂ ಸುಧಾರಿಸ್ತದೆ, ಬೆಳೆ ಸುಧಾರಿಸಿದ್ರೆ ನಾವು ಸುಧಾರಿಸ್ತೀವಿ.
ಸುಧಾರ. ಹೌದೌದು.
ಒಂದಕ್ಕೊಂದಕ್ಕೆ ಚೈನ್ ಲಿಂಕು.
Chain link.
ಅದು ಬಿಟ್ಬಿಟ್ಟು ನಾವು ಕೆಮಿಕಲ್ ಫರ್ಟಿಲೈಸರ್ ಹಾಕಿದ್ರೆ ಅವರು ಶಿಫಾರಸ್ ಮಾಡೋದು ಹತ್ತು ಕೆಜಿ, ಇವ್ರು ಹಾಕೋದು ಇಪ್ಪತ್ತು ಕೆಜಿ, ಎಷ್ಟು ತಿನ್ನುತ್ತೆ ಅದು ಜಾಸ್ತಿ.
ಹ್ಮ್ ಹ್ಮ್. ಹೌದೌದು.
ಭೂಮಿ ಮಾತಾಡಲ್ಲ, ಗಿಡ ಮಾತಾಡಲ್ಲ.
ಹೌದೌದೌದು.
ಗಿಡ ಏನೋ ಕಾಯಿಲೆ ಬಂದ್ರೆ ಹೇಳ್ತದೆ ನೋಡಿ, ಕಾಯಿಲೆ ಬಂದಿದೆ ಅಂತ ಹೇಳೋದು. ಭೂಮಿ ಕಾಯಿಲೆ ಬಂದಿದೆ ಏನು ಹೇಳಲ್ಲ.
ಏನು ಹೇಳಲ್ಲ.
ಅವಾಗ ಏನಾಗುತ್ತೆ, ಇದು ಹೆಚ್ಚಾಗಿದ್ದು ಭೂಮಿಲೇ ಉಳ್ಕೊಳ್ಳುತ್ತೆ. ಅದು ಒಂದೋಗಿ ಇನ್ನೊಂದು ನೈಟ್ರೋಜನ್ ಇದಕ್ಕೆ ರಿಯಾಕ್ಷನ್ ಆಗಿ, ಬಿಸಿಲಿಗೆ ರಿಯಾಕ್ಷನ್ ಆಗಿ ಮತ್ತೊಂದೇನೇನೋ ಆಗುತ್ತದು.
ಹೌದೌದು.
ಭೂಮಿಲಿ ಫಲವತ್ತತೆ ಕಳ್ಕೊಳ್ಳುತ್ತೆ, ಗಡುಸು ಬರುತ್ತೆ ಭೂಮಿ.
ಹೌದೌದು.
ನೀರು ಹಿಂಗಲ್ಲ, ಕೊಚ್ಚು ಇವಾಗ ಸ ಇದು ಏನು ಮಣ್ಣು ಕೊಚ್ಚುತ್ತೆ.
ಹೌದೌದು.
ಮಣ್ಣು ಕೊಚ್ಚೋದ್ರಿಂದ ಫರ್ಟಿಲಿಟಿ ಇರುವಂತ ಭೂಮಿ ಎಲ್ಲ ಹೊಟ್ಟೋಗುತ್ತೆ. ಇಲ್ದೇ ಇರೋದು ಆವಾಗ
ಒಟ್ಟಿನಲ್ಲಿ ಮಣ್ಣಿನ ಆರೋಗ್ಯನೂ ಕೆಡುತ್ತೆ, ಮನುಷ್ಯನ ಆರೋಗ್ಯನೂ ಕೆಡುತ್ತೆ.
ಅವಾಗ ಇಳುವರಿ ಬರಲ್ಲ.
ಹಾ.
ಆ ಇಳುವರಿ ಬರ್ದೇ ಇರೋದ್ರಿಂದ ಅವನು ಅವಾಗ ಫೇಲ್ಯೂರ್ ಫೇಲ್ಯೂರ್ ಅಂತಾನೆ.
ಹ್ಮ್.
ಹಂಗೆಲ್ಲ ಮಾಡೋ ಬದಲು ಜೀರೋ, ಈ ಸುಭಾಷ್ ಪಾಳೇಕರ್ ಹೇಳ್ತಾರಲ್ಲ ಸರ್, ಜೀರೋ ಬಡ್ಜೆಟ್, ಆತರ ಆದ್ರೂ ಅದು ಖರ್ಚು ಬರುತ್ತೆ, ಬೆಲ್ಲಕ್ಕೆ ಎಲ್ಲ ಖರ್ಚು ಬರುತ್ತೆ, ಆದ್ರೆ ಮಿನಿಮಮ್ ಖರ್ಚು.
ಹಾ. ಹ್ಮ್. ಅವೆಲ್ಲ ಮಿನಿಮಮ್ ಖರ್ಚುಗಳು. ಹ್ಮ್.
ಅದು ಈ ತರ ಸಗಣಿ ಹಾಕೊಂಡ್ ಮಾಡೋದ್ರಿಂದ ಆ ಕಡಿಮೆ ಖರ್ಚಲ್ಲಿ ಬೆಳಿಬೋದಲ್ಲ ಅನ್ನೋದು ಒಂದು ನನ್ನ ಅಭಿಪ್ರಾಯ.
ಹ್ಮ್. ಹೌದೌದು.
ಕಡಿಮೆ ಖರ್ಚಲ್ಲಿ ಮಾಡೋದನ್ನ ಸ್ವಲ್ಪ ಸ್ವಲ್ಪ ಕಷ್ಟ ಅನ್ಸುತ್ತೆ, ಅಳವಡಿಸ್ಕೊಳ್ಳಲ್ಲ ಇವರು.
ರೈತರು ಇದನ್ನ ಅಳವಡಿಸ್ಕೋಬೇಕು ಅಂತೀರಿ.
ಕೆಲವರು ಆದರ್ಶ ಇರುವಂತವ್ರು ಅಳವಡಿಸ್ಕೋತಾರೆ, ಕೆಲವರು ಈಸಿ ಮೆಥಡ್ ನೋಡೋಣ, ಕಷ್ಟ ಪಟ್ಕೊಂಡು ಮಾಡೋದ್ರ ಆಳಂಚ ಕಾಲ ಅದು ಇದು ಒಂದು ಕಾರಣ ಹೇಳ್ಕೊಂಡು ಈಸಿ ಮೆಥಡ್ ನೋಡ್ತಾರೆ.
ಹ್ಮ್.
ಇದು ಕಷ್ಟಪಟ್ ಶ್ರಮ ಆದ ಆದ್ರೂನು ನಮ್ಗೆ ಖರ್ಚು ಕಡಿಮೆ ಬರುತ್ತಲ್ಲ ಅನ್ನೋದು, ಇದು ಆರೋಗ್ಯನೂ ಬರ್ತದಲ್ಲ, ಅದು ನನ್ನ ಉದ್ದೇಶ.
ಹ್ಮ್. ಹ್ಮ್. ಹೌದೌದು. ಸತ್ಯ.
ಆರೋಗ್ಯನೂ ಬರ್ಬೇಕು, ಖರ್ಚು ಕಡಿಮೆ ಆಗ್ಬೇಕು.
ಹ್ಮ್.
ರೈತನಿಗೆ ಈ ದಿನ ತಿಂಗಳಿಗೆ ತಿಂಗಳಿಗೆ ಯಾವ್ದು ಬರಲ್ಲ.
ಹೌದೌದು.
ಅವನಿಗೆ ಮೂರ್ ತಿಂಗಳು ಮೇಲೆ ನಾಲ್ಕು ಮೂರ್ ತಿಂಗಳು ಬೆಳೆ ಆದ್ರೆ ನಾಲ್ಕು ತಿಂಗಳಿಗೆ ದುಡ್ಡು, ನಾಲ್ಕು ತಿಂಗಳು ಬೆಳೆ ಐದ್ ತಿಂಗಳಿಗೆ ದುಡ್ಡು ಮಾಡಿದ್ರೆ ಇಲ್ದೇ ಇಲ್ಲ.
ಹೌದು.
ಹಂಗಾಗಿ ಅವನು ಕಡಿಮೆ ಖರ್ಚಲ್ಲಿ ಬೆಳೆಯುವಂತದ್ದು ಏನಾದ್ರು ನೋಡ್ಕೊಂಡು ಮಾಡಿದ್ರೆ ರೈತ ಬದುಕ್ತಾನೆ ಅನ್ನೋದು ನನ್ನ ಉದ್ದೇಶ.
ಹ್ಮ್. ಹೌದು, ನಿಜ ಸರ್. ಸರ್, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ. ಇವತ್ತಿನ ವ್ಯವಸಾಯದ ಸ್ಥಿತಿಗತಿ ಬಗ್ಗೆ ಮತ್ತು ಇವತ್ತಿನ ರಾಸಾಯನಿಕ ಪದ್ಧತಿ ಬಗ್ಗೆ ಎಲ್ಲನೂ ಹೋಲಿಕೆ ಮಾಡಿ ಸಾವಯವ ಪದ್ಧತಿಗೆ ಹೋದರೆ ಎಷ್ಟು ಅನುಕೂಲ ಇದೆ, ಮಣ್ಣಿನ ಆರೋಗ್ಯ ಮತ್ತು ಮನುಷ್ಯನ ಆರೋಗ್ಯ, ಮನುಕುಲದ ಆರೋಗ್ಯ, ಸಮಾಜದ ಆರೋಗ್ಯ ಎಲ್ಲವನ್ನು ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಿ ಸರ್. ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಈ ಸಂಚಿಕೆ ನಿಮಗೆ ನಿಜವಾಗ್ಲೂ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ.